ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅರ್ಥಶಾಸ್ತ್ರದ ತರಗತಿಗೆ ಸ್ವಾಗತ. ಇವತ್ತು ನಾವು ಶ್ರಮ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಚರ್ಚೆ ಮಾಡೋಣ. ಲೇಬರ್ ಆ್ಯಂಡ್ ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ. ಶ್ರಮ ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ವಿಚಾರಗಳಿವೆ. ಏನೆಲ್ಲ ವಿಚಾರಗಳಿವೆ ಇಲ್ಲಿ ನೋಡಿ. ಶ್ರಮ ಮತ್ತು ಉದ್ಯೋಗ ಅತಿ ಸಂಕ್ಷಿಪ್ತ ಟಿಪ್ಪಣಿ. ಶ್ರಮ ಅಂದರೆ ಏನು? ಆರ್ಥಿಕ ಪರಿಸ್ಥಿತಿಯಲ್ಲಿ ಅಥವಾ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಶ್ರಮ ಅಂದರೆ ಏನು ಅನ್ನೋದನ್ನು ವಿಚಾರ ಮಾಡೋಣ. ಓಕೆ ನೋಡಿ, ಶ್ರಮ, ಲೇಬರ್, ಗಳಿಕೆಗಾಗಿ ಮಾಡುವ ಎಲ್ಲ ದೈಹಿಕ ಅಥವಾ ಮಾನಸಿಕ ಪ್ರಯತ್ನಗಳು. ಯಾವುದಾದ್ರೂ ವಸ್ತುವನ್ನು ಗಳಿಸಬೇಕಾಗಿದೆ, ನಾವು ಹಣವನ್ನು ಗಳಿಸಬೇಕಾಗಿದೆ. ಹಣವನ್ನು ಗಳಿಸುವ ಕಾರಣಕ್ಕಾಗಿ ನಾವು ಮಾಡ್ತಕ್ಕಂಥ ಎಲ್ಲ ರೀತಿಯ ದೈಹಿಕ ಮತ್ತು ಮಾನಸಿಕ ಪ್ರಯತ್ನಗಳನ್ನು ಶ್ರಮ ಅಂತ ಕರಿತೀವಿ. ಒಬ್ಬ ರೈತ ಏನು ಮಾಡ್ತಾನೆ? ದೈಹಿಕವಾಗಿ ಶ್ರಮವನ್ನು ಪಡ್ತಾನೆ, ಹೊಲಕ್ಕೆ ಹೋಗ್ತಾನೆ, ಉಳ್ತಾನೆ, ಬಿತ್ತಾನೆ, ತನ್ನ ಬೆಳೆಯನ್ನು ತೆಗೆದುಕೊಳ್ತಾನೆ, ಅದನ್ನು ಒಯ್ದು ಮಾರಾಟ ಮಾಡ್ತಾನೆ, ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗ್ತಾನೆ. ಅದನ್ನು ನಾವು ದೈಹಿಕ ಶ್ರಮ ಅಂತ ಕರೆದ್ರೆ, ಈಗ ಒಬ್ಬ ವಿಜ್ಞಾನಿ ಏನು ಮಾಡ್ತಾನೆ? ಯಾವುದಾದ್ರೂ ವಸ್ತುವನ್ನು ಕಂಡುಹಿಡ್ತಾನೆ. ಅಥವಾ ವೈದ್ಯ ಏನು ಮಾಡ್ತಾನೆ? ತನ್ನ ತಲೆಯನ್ನು ಓಡಿಸಿ ಆತನ ರೋಗವನ್ನು ಕಂಡುಹಿಡಿದು ಆತನಿಗೆ ಪರೀಕ್ಷೆಯನ್ನು ಮಾಡಿ ಮತ್ತು ಗುಳಿಗೆ ಮತ್ತು ಔಷಧಗಳನ್ನು ಕೊಟ್ಟು ಆತನಿಗೆ ಆರಾಮ ಮಾಡ್ತಾನಲ್ಲ, ಅದನ್ನು ಮಾನಸಿಕ ಪ್ರಯತ್ನ ಅಂತ ಕರಿತೀವಿ. ಶ್ರಮದಲ್ಲಿ ಎರಡು ಪ್ರಕಾರಗಳು, ಒಂದು ದೈಹಿಕ ಶ್ರಮ ಮತ್ತು ಮಾನಸಿಕ ಶ್ರಮ. ಆ ಎರಡೂ ಶ್ರಮಗಳ ಉದ್ದೇಶ, ಮೂಲ ಉದ್ದೇಶ ಏನಂದರೆ ಗಳಿಕೆ. ಮೂಲ ಉದ್ದೇಶ ಏನು? ಗಳಿಕೆ. ಮುಂದೆ ಲಕ್ಷಣಗಳೇನು? ಶ್ರಮಿಕರಿಂದ ಪ್ರತ್ಯೇಕಿಸಲಾಗದು. ಶ್ರಮಿಕರಿಂದ ಶ್ರಮವನ್ನು ಪ್ರತ್ಯೇಕಿಸಲಿಕ್ಕೆ ಸಾಧ್ಯವಿಲ್ಲ. ಶ್ರಮವನ್ನು ಸಂಗ್ರಹಿಸಿಡಲಿಕ್ಕೆ ಸಾಧ್ಯ ಇಲ್ಲ. ನಾನು ನಾಳೆ ದುಡಿತೇನೆ, ಇಷ್ಟು ಶ್ರಮ ಇದೆ, ಇದನ್ನು ತೆಗೆದು 2 kg ಶ್ರಮ ಇದೆ, ನೀವು ತೆಗೆದುಕೊಂಡೋಗಿ ನಿಮ್ಮ ಹೊಲದಲ್ಲಿ ದುಡಿಸ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಶ್ರಮವನ್ನು ಸಂಗ್ರಹಿಸಲಿಕ್ಕೆ ಸಾಧ್ಯ ಇಲ್ಲ. ಕಡಿಮೆ ಚಲನಾತ್ಮಕವಾಗಿದೆ ಶ್ರಮ. ಶ್ರಮ ಭಾಳಷ್ಟು ದೂರದವರೆಗೆ ಚಲಿಸಿ ಮಾಡಲಿಕ್ಕಾಗಲ್ಲ. ಕಡಿಮೆ ಚಲನಾತ್ಮಕ, ಕಡಿಮೆ ಪ್ರದೇಶದಲ್ಲಿ ಚಲಿಸಿ ನಾವು ಶ್ರಮವನ್ನು ಪಡ್ಬೋದು. ಅದನ್ನು ಕಡಿಮೆ ಚಲನಾತ್ಮಕ ಮತ್ತು ಶ್ರಮವನ್ನು ಸಂಗ್ರಹಿಸಲಿಕ್ಕೆ ಸಾಧ್ಯವಿಲ್ಲ. ಶ್ರಮವನ್ನು ಶ್ರಮಿಕನಿಂದ ಪ್ರತ್ಯೇಕಿಸಲಿಕ್ಕೆ ಸಾಧ್ಯವಿಲ್ಲ. ಶ್ರಮ ಪಡುವವನು ಶ್ರಮಿಕ, ಶ್ರಮಿಕನ ಜೊತೆಗೆ ಶ್ರಮ ಇರುತ್ತೆ. ಮುಂದೆ ವಿಧಗಳು ಏನು ಶ್ರಮದಲ್ಲಿ? ಉತ್ಪಾದಕ ಶ್ರಮ ಅಂದರೆ ಆದಾಯ ಗಳಿಸುವ ಮತ್ತು ತುಷ್ಟಿಗುಣವನ್ನು ಸೃಷ್ಟಿಸುವ ಶ್ರಮ. ತುಷ್ಟಿಗುಣ ಅಂದರೆ ಈಗಾಗಲೇ ನೋಡಿದಿವಲ್ಲ, ಒಂದು ವಸ್ತುವಿನಲ್ಲಿ ಇರ್ತಕ್ಕಂಥ ನಮ್ಮ ಬಯಕೆಯನ್ನು ತೃಪ್ತಿಪಡಿಸುವ ಗುಣವನ್ನು ನಾವು ತುಷ್ಟಿಗುಣ ಅಂತ ಕರಿತೀವಿ. ಆ ತುಷ್ಟಿಗುಣ ಇರುತ್ತಲ್ಲ, ಆ ತುಷ್ಟಿಗುಣವನ್ನು ಸೃಷ್ಟಿ ಮಾಡಲಿಕ್ಕೆ ಏನು ಬೇಕು? ಶ್ರಮ ಬೇಕು. ಮತ್ತು ಆದಾಯವನ್ನು ಗಳಿಕೆ ಮಾಡಲಿಕ್ಕೆ ಕೂಡ ಶ್ರಮ ಬೇಕು. ಪುನರುತ್ಪಾದಕ ಶ್ರಮ, ಮನೆಯಲ್ಲಿ ಮಾಡುವ ಕೂಲಿ ರಹಿತ ಕೆಲಸಕ್ಕೆ ಪುನರುತ್ಪಾದಕ ಶ್ರಮ ಅಂತ ಕರಿತೀವಿ ಅಥವಾ ಸಾಂಸಾರಿಕ ಶ್ರಮ ಅಂತ ಕರಿತೀವಿ. ಒಂದು ಸಂಸಾರದಲ್ಲಿ ಮಹಿಳೆಯರು ನೋಡಬಹುದು ನಾವು ಸಾಮಾನ್ಯವಾಗಿ ಬೆಳಿಗ್ಗೆ ಎದ್ದಾಗಿನಿಂದ ಹಿಡಿದ್ರು ಸಂಜೆ ರಾತ್ರಿವರೆಗೂ ಹಲವಾರು ಕೆಲಸಗಳನ್ನು ಮನೆಯಲ್ಲಿ ಮಾಡ್ತಾರೆ. ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಹೀಗೆ ಮನೆ ಸ್ವಚ್ಛಗೊಳಿಸೋದು, ಮತ್ತು ಅವೆಲ್ಲ ಧಾನ್ಯಗಳನ್ನು ಕೇರೋದು, ಇವೆಲ್ಲ ಕೆಲಸಗಳನ್ನು ಮಾಡ್ತಾರೆ. ಅವೆಲ್ಲವುಗಳನ್ನು ನಾವು ಯಾವುದರಲ್ಲಿ ಕರಿತೀವಿ? ಪುನರುತ್ಪಾದಕ ಶ್ರಮ ಅಂತ ಕರಿತೀವಿ ಅಥವಾ ಸಾಂಸಾರಿಕ ಶ್ರಮ ಅಂತ ಕರಿತೀವಿ. ಆ ಒಂದು ಶ್ರಮಕ್ಕೆ ಏನಿಲ್ಲ, ಮಾಡುವ ಶ್ರಮಕ್ಕೆ ಕೂಲಿ ಇರೋದಿಲ್ಲ. ಆ ಕಾರಣಕ್ಕೆ ಅದನ್ನು ಪುನರುತ್ಪಾದಕ ಅಥವಾ ಸಾಂಸಾರಿಕ ಶ್ರಮ ಅಂತ ಕರಿತೀವಿ. ಮುಂದೆ ಶ್ರಮ ವಿಭಜನೆ, ಡಿವಿಷನ್ ಆಫ್ ಲೇಬರ್ ಏನಿದು?
ಶ್ರಮ ವಿಭಜನೆ ಅಂತ ಒಂದು ಕಾನ್ಸೆಪ್ಟ್ ಇದೆ, ಏನಿದೆ ನೋಡೋಣ. ಡಿವಿಷನ್ ಆಫ್ ಲೇಬರ್ ಅಂತ ಕರಿತೀವಿ. ಏನಿದೆ ಡಿವಿಷನ್ ಆಫ್ ಲೇಬರ್ ಅಂದರೆ ಪ್ರಮುಖವಾಗಿ ಉತ್ಪಾದನೆಯ ಭಾಗಗಳನ್ನು ವಿವಿಧ ಕೆಲಸಗಾರರಿಗೆ ಹಂಚುವುದು. ಉತ್ಪಾದನೆಯ ಭಾಗಗಳಿದ್ದಾವೆ, ಆ ಭಾಗಗಳನ್ನು ವಿವಿಧ ಕೆಲಸಗಾರರಿಗೆ ಹಂಚೋದಿದೆಯಲ್ಲ, ಅದನ್ನು ಡಿವಿಷನ್ ಆಫ್ ಲೇಬರ್ ಅಂತ ಕರಿತೀವಿ. ಅನುಕೂಲ ಏನು? ದಕ್ಷತೆ ಹೆಚ್ಚಳ, ಗುಣಮಟ್ಟದ ಪ್ರಮಾಣ ಹೆಚ್ಚಳ ಮತ್ತು ವೆಚ್ಚ ಕಡಿಮೆ. ವೆಚ್ಚ ಕಡಿಮೆ ಇದೆ, ದಕ್ಷತೆ ಹೆಚ್ಚಳವಿದೆ ಶ್ರಮ ವಿಭಜನೆಯಲ್ಲಿ. ಅಂದರೆ ಒಂದು ಶ್ರಮವನ್ನು, ಒಂದು ಕೆಲಸವನ್ನು ಭಾಳ ಜನರಿಗೆ ನಾವು ವಿಭಾಗ ಮಾಡಿ ಕೊಟ್ಟುಬಿಟ್ಟಾಗ ಅಲ್ಲಿ ಹೆಚ್ಚಿನ ದಕ್ಷತೆಯನ್ನು ಆ ಕೆಲಸಗಾರರು ತೋರಿಸಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಗುಣಮಟ್ಟ ಮತ್ತು ಪ್ರಮಾಣದ ಹೆಚ್ಚಾಗುತ್ತೆ, ವೆಚ್ಚವೂ ಕೂಡ ಕಡಿಮೆ ಆಗುತ್ತೆ. ನೋಡಿ, ಅನಾನುಕೂಲ, ಏಕತಾನತೆ, ಜವಾಬ್ದಾರಿ ಕೊರತೆ ಮತ್ತು ಅವಲಂಬನೆ ಹೆಚ್ಚಳ, ನಿರುದ್ಯೋಗ, ಇವೆಲ್ಲವುಗಳು ಅನಾನುಕೂಲಗಳು. ಅಂದರೆ ಈ ಶ್ರಮದ ಅನಾನುಕೂಲಗಳಂದ್ರೆ ಏಕತಾನತೆ, ಒಂದೇ ಕೆಲಸವನ್ನು ಭಾಳ ಹೊತ್ತಿನವರೆಗೆ ಒಬ್ಬನೇ ಮಾಡೋದ್ರಿಂದ ಬೇಸರ ಆಗುತ್ತೆ, ಜವಾಬ್ದಾರಿ ಕೊರತೆ ಆಗುತ್ತೆ, ಏನು ಬಿಡಪ್ಪ ಮಾಡ್ತಾ ಇದ್ದೀನಿ ದಿನಾಲು ಮತ್ತೆ ಮಾಡೋಣ ಹಾಗೆ ಅಂತ ಅನಿಸುತ್ತೆ. ಅವಲಂಬನೆ ಹೆಚ್ಚಳವಾಗುತ್ತೆ ಆತನ ಮೇಲೆ, ನಿರುದ್ಯೋಗದ ಸೃಷ್ಟಿಯಾಗುತ್ತೆ. ಅನಾನುಕೂಲ ಇವೆಲ್ಲ ಶ್ರಮದ್ದು. ಲಿಂಗ ಮತ್ತು ಸಾಮಾಜಿಕ ಸಮಸ್ಯೆಗಳು ಏನಿದ್ದಾವೆ? ಲಿಂಗ ಅಸಮಾನತೆ. ಲಿಂಗ ಅಸಮಾನತೆ ಅಂದರೆ ಏನು? ಮಹಿಳೆಯರಿಗೆ ಸಮಾನ ಅವಕಾಶಗಳ ಕೊರತೆ ಕೊಡೋದು. ಅಂದರೆ ಮಹಿಳೆಯರಿಗೆ ಸಮಾನ ಅವಕಾಶಗಳನ್ನು ನೀಡದೇ ಇರೋದನ್ನು ಲಿಂಗ ಅಸಮಾನತೆ ಕರಿತೀವಿ. ಕಡಿಮೆ ಲಿಂಗಾನುಪಾತ, ಕಡಿಮೆ ಭಾಗವಹಿಸುವಿಕೆ. ಯಾವುದಾದ್ರೂ ಒಂದು ಕಾರ್ಯಕ್ರಮದ ಒಂದು ವೇದಿಕೆಯಲ್ಲಿ ತಾವು ನೋಡ್ಬೋದು, ಸಾಮಾನ್ಯವಾಗಿ ಹೆಚ್ಚು ಜನ ಪುರುಷರೇ ಕೂತ್ಕೊಂಡಿರ್ತಾರೆ, ಮಹಿಳೆಯರು ಇರೋದಿಲ್ಲ. ಮತ್ತು ಯಾವುದಾದ್ರೂ ಒಂದು ನೀವು ಕಾರ್ಯಕ್ರಮ ಅಂದರೆ ಈಗ ಮದುವೆ ಕಾರ್ಯಕ್ರಮ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಕೆಲವು ಕಾರ್ಯಕ್ರಮಗಳಲ್ಲಿ ಮಹಿಳೆಯರು ಜಾಸ್ತಿ ಇರ್ತಾರೆ, ಅದು ಮಹಿಳಾ ಪ್ರಧಾನ ಕಾರ್ಯಕ್ರಮಗಳಾಗಿದ್ದಾಗ ಮಾತ್ರ. ಆದರೆ ಕೆಲವು ಸಮಾಜಕ್ಕೆ ಸಂಬಂಧಪಟ್ಟಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸ್ಥಾನದಲ್ಲಿ ಪುರುಷರೇ ಇರ್ತಾರೆ ಹೊರತಾಗಿ ಮಹಿಳೆಯರ ಒಂದು ಸಂಖ್ಯೆ ಅಷ್ಟಾಗಿರೋದಿಲ್ಲ. ಆ ಕಾರಣಕ್ಕಾಗಿ ಈಗ ಲಿಂಗ ಅಸಮಾನತೆ ಮತ್ತು ಲಿಂಗ ಮತ್ತು ಸಾಮಾಜಿಕ ಸಮಸ್ಯೆಗಳು ಅಂತ ಬಂದಾಗ ನಾವು ಮಹಿಳೆಯರಿಗೆ ಸಮಾನವಾದ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದು ಲಿಂಗ ಸಮಾನತೆ ಆಗುತ್ತೆ. ಸಮಾನವಾದ ಅವಕಾಶಗಳನ್ನು ಕೊಡೋದ್ರಲ್ಲಿ ಕೊರತೆ ಮಾಡಿದರೆ ಅದು ಲಿಂಗ ಅಸಮಾನತೆ ಆಗುತ್ತೆ. ಜೀತ ಕಾರ್ಮಿಕ ಪದ್ಧತಿ 1976ರಲ್ಲಿ ರದ್ದುಗೊಳಿಸಲಾಯಿತು. ಸಾಲ ತೀರಿಸುವ ಅಂದರೆ ಜೀತ ಕಾರ್ಮಿಕ ಪದ್ಧತಿ ಅಂದರೆ ಒಬ್ಬ ಮನುಷ್ಯ ಏನೋ ಒಬ್ಬ ಊರಿನ ಸಾಹುಕಾರನ ಹತ್ರ ಸಾಲವನ್ನು ತೆಗೆದುಕೊಂಡಿದ್ದ. ಆ ಸಾಲವನ್ನು ತೆಗೆದುಕೊಂಡಾಗ ಆತನಿಗೆ ಏನು ಷರತ್ತನ್ನು ಹಾಕಲಾಗಿತ್ತು, ಆ ಸಾಲವನ್ನು ನೀನು ತೀರಿಸುವವರೆಗೂ ನಾನು ನಿನಗೆ ಬಡ್ಡಿಯನ್ನು ಕೇಳೋದಿಲ್ಲ, ನೀನು ಸಾಲ ತೀರುವವರೆಗೂ ನನ್ನ ಹತ್ರ ದುಡಿಯಬೇಕು ಅನ್ನೋದು ಒಂದು ಜೀತ ಪದ್ಧತಿ. ಆತನ ಸಾಲ ಸಾಯುವವರೆಗೂ ತೀರ್ತಿರ್ಲಿಲ್ಲ, ಆತನ ಬಡ್ಡಿ ಕೊಟ್ಟು ಕೊಟ್ಟು ಅಥವಾ ಆತ ದುಡ್ದು ದುಡ್ದೇ ಹಾಗೆ ಸಾಯ್ತಾ ಇದ್ದ. ಅದನ್ನು ಜೀತ ಪದ್ಧತಿ ಅಂತ ಕರಿತಿದ್ವಿ ನಾವು. ಅದು 1976ರಲ್ಲಿ ರದ್ದುಗೊಳಿಸಲಾಗಿದೆ. ಬಾಲಕಾರ್ಮಿಕತೆ, 14 ವರ್ಷದೊಳಗಿನ ಮಕ್ಕಳ ದುಡಿಮೆ 1986ರ ಕಾಯ್ದೆಯ ಪ್ರಕಾರ ಇದನ್ನು ಕೂಡ ನಿಷೇಧ ಮಾಡಿತ್ತು. ಬಾಲಕಾರ್ಮಿಕತೆ ಅಂದರೆ 14 ವರ್ಷದ ಒಳಗಿನ ಮಕ್ಕಳು ಎಲ್ಲರೂ ಸಾರ್ವತ್ರಿಕವಾಗಿ ಕಡ್ಡಾಯವಾಗಿ ಉಚಿತವಾಗಿ ಶಿಕ್ಷಣವನ್ನು ಪಡಿಬೇಕು. ಆ ಪಡೆಯದೇ ಇರತಕ್ಕಂಥ ಸಂದರ್ಭಗಳು ಎಲ್ಲಿ ಸೃಷ್ಟಿಯಾದವು ಅಂದರೆ ಬಡತನದಲ್ಲಿ ಹಲವಾರು ಜನ <clears throat> ಇಟಂಗಿ ಮಾಡಲಿಕ್ಕೆ ಹೋಗುವುದು ಅಥವಾ ಹೋಟೆಲ್ಗಳಲ್ಲಿ ದುಡಿಯುವುದು, ಇಂಥ ಬೇರೆ ಬೇರೆ ಅನ್ಯ ಕಾರ್ಯಗಳಿಗೆ ಮಕ್ಕಳನ್ನ ಬಳಸುವುದು, ತಮ್ಮ ಸ್ವಂತ ಹೊಲಗಳಲ್ಲಿ ಕೆಲಸಗಳಿಗೆ ಮಕ್ಕಳನ್ನ ಬಳಸುವುದು, ಇವೆಲ್ಲ ಮಾಡೋದ್ರಿಂದ ಶಿಕ್ಷಣದ ಕೊರತೆ ಆಗ್ಲಿಕ್ಕೆ ಶುರುವಾಯಿತು. ಅದಕ್ಕೆ 1986ರಲ್ಲಿ ಆ ಒಂದು ಕಾಯ್ದೆಯನ್ನು ಕೂಡ ಜಾರಿಗೆ ತಂದು ಬಾಲಕಾರ್ಮಿಕತೆಯನ್ನು ಕೂಡ ರದ್ದುಗೊಳಿಸಲಾಗಿದೆ. ಓಕೆ, ನಿರುದ್ಯೋಗ, ಅನ್ಎಂಪ್ಲಾಯ್ಮೆಂಟ್ ಏನಿದು? ನಿರುದ್ಯೋಗಕ್ಕೆ ತುಂಬ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ವ್ಯಾಖ್ಯಾನ ಇದೆ. ಏನಂದರೆ ಸಾಮಾನ್ಯವಾಗಿ ನಮಗೆ ದುಡಿಯುವ ಇಚ್ಛೆ ಇದೆ, ದುಡಿಬೇಕು ಅಂತ ಮನಸ್ಸಿದೆಯಪ್ಪ, ಓಕೆ, ಮಾಡಲಿಕ್ಕೆ ಕೆಲಸವೂ ಕೂಡ ಇದೆ, ಮಾಡಲಿಕ್ಕೆ ನೋಡಿ ಸಾಮರ್ಥ್ಯ ಇಚ್ಛೆ ಇದ್ದರೂ, ಸಾರಿ, ಓಕೆ, ಸಾಮರ್ಥ್ಯ ಇಚ್ಛೆ ಇದ್ದರೂ ಪ್ರಸ್ತುತ ದರದಲ್ಲಿ ಕೆಲಸ ಸಿಗದಿರುವುದು. ನೋಡಿ, ನನಗೆ ದುಡಿಲಿಕ್ಕೆ ಶಕ್ತಿ ಇದೆ, ದುಡಿಲಿಕ್ಕೆ ಶಕ್ತಿ ಇದೆ, ಕೆಲಸ ಮಾಡುವ ಮನಸ್ಸಿದೆ, ಆದರೂ ಕೂಡ ನನಗೆ ಉದ್ಯೋಗ ಸಿಗೋದಿಲ್ಲ. ಅದನ್ನು ನಿರುದ್ಯೋಗ ಪರಿಸ್ಥಿತಿ ಅಂತ ಕರಿತೀವಿ ನಾವು. ನಿರುದ್ಯೋಗ ಅನ್ನೋದನ್ನು ಬೇರೆ ಬೇರೆ ಅರ್ಥಗಳಲ್ಲಿ ಗ್ರಹಿಸಬಹುದು. ಈಗ ಓದುವವರು ಒಂದು ಸಾಮಾನ್ಯ ರೀತಿಯ ನಿರುದ್ಯೋಗಗಳು. ಆ ಓದಿ ಅವರು ಕೊನೆಗೆ ಅಭ್ಯಾಸ ಮಾಡಿ ಒಂದು ನೌಕರಿಯನ್ನು ಪಡೆದು ಅಥವಾ ಯಾವುದಾದ್ರು ಕೆಲಸಕ್ಕೆ ಹೋಗೋವರೆಗೂ ಅವರು ನಿರುದ್ಯೋಗಿಗಳಂತೆ ಕನ್ಸಿಡರ್ ಮಾಡ್ತೀವಿ ಅವ್ರನ್ನ. ಅದಕ್ಕಾಗಿ ನಾವು ದುಡಿಲಿಕ್ಕೆ ಇಚ್ಛೆ ಇದೆ, ಓದುವವರು ಒಂದು ಕೆಲಸವಾದರೂ ಆಯಿತು. ಇನ್ನು ಕೆಲವು ಜನ ಇದ್ದಾರೆ ಓದೋದು ಇಲ್ಲ, ಈ ಕಡೆ ಸುಮ್ಮನೆ ಉದ್ಯೋಗನ ಹುಡುಕ್ತಾ ಇರ್ತಾರೆ. ಅವರನ್ನು ಏನಂತ ಕರಿತೀವಿ? ನಿರುದ್ಯೋಗಿಗಳು ಅಂತ ಕರಿತೀವಿ. ಅವ್ರದ್ದು ಹೇಗೆ ಪರಿಸ್ಥಿತಿ ಅಂದರೆ, ದುಡಿಬೇಕು ಅಂತ ಇಚ್ಛೆ ಇದೆ, ದುಡಿಯುವ ಮನಸ್ಸಿದೆ, ಶಕ್ತಿ ಇದೆ, ಆದರೆ ದುಡಿಲಿಕ್ಕೆ ಅವರಿಗೆ ಕೆಲಸ ಸಿಗುವುದಿಲ್ಲ. ಅದನ್ನು ನಾವು ನಿರುದ್ಯೋಗ ಅಂತ. ನಿರುದ್ಯೋಗದ ನಿಜವಾದ ವ್ಯಾಖ್ಯಾನ ಅದು, ಅನ್ಎಂಪ್ಲಾಯ್ಮೆಂಟ್ ನಿಜವಾದ ವ್ಯಾಖ್ಯಾನ. ಸಾರಿ, ನಿರುದ್ಯೋಗಕ್ಕೆ ಒಂದು ಸೂತ್ರವನ್ನು ಮಾಡಿದ್ದಾರೆ ನೋಡಿ ಇಲ್ಲಿ. ಶ್ರಮಶಕ್ತಿ, ಒಟ್ಟು ಜನರ ಶ್ರಮಶಕ್ತಿ ಒಂದು ಕಡೆ ಇದೆ, ಅದಕ್ಕೆ ಮೈನಸ್ ಕಾರ್ಯನಿರತರ ಶ್ರಮ, ಕಾರ್ಯ ಅಂದ್ರೆ ಕೆಲಸ ಮಾಡ್ತಕ್ಕಂಥವ್ರ ಶ್ರಮ. ಅಂದ್ರೆ ಇಲ್ಲಿ ಒಟ್ಟು ಜನ, ಟೋಟಲ್ ಒಟ್ಟು ಕೆಲಸ ಮಾಡಲಿಕ್ಕೆ ಲಭ್ಯವಿರುವ ಜನ ಮತ್ತು ಮೈನಸ್ ಕೆಲಸ ಮಾಡುತ್ತಿರುವ ಜನ is equal to ನಿರುದ್ಯೋಗ ಅಂತ ಹೇಳ್ತಾರೆ ಅವರು. ನಿರುದ್ಯೋಗ ಉತ್ಪಾದನೆ ಆಗೋದು ಹಾಗೆ. ಪ್ರಕಾರಗಳು ನಿರುದ್ಯೋಗದಲ್ಲಿವೆ. ಮರೆಮಾಚಿದ ನಿರುದ್ಯೋಗ. ಏನಿದು ಮರೆಮಾಚಿದ? ಮರೆಮಾಚಿದ ಏನ್ ಚೆನ್ನಾಗಿದೆ ಪದ ನೋಡಿ. ಗ್ರಾಮೀಣದಲ್ಲಿ ಹೆಚ್ಚುವರಿ ಜನ ಕಂಡುಬರುತ್ತೆ, ಶೂನ್ಯ ಸೀಮಾಂತ ಉತ್ಪಾದಕತೆ. ಗ್ರಾಮೀಣ ಪ್ರದೇಶದಲ್ಲಿ ಮರೆಮಾಚಿದ ನಿರುದ್ಯೋಗ. ಈಗ ನೋಡಿ, ಒಂದು ಹೊಲ ಇದೆ, ಒಂದು ಹೊಲದಲ್ಲಿ ಇಬ್ಬರು ವ್ಯಕ್ತಿಗಳಿಗೆ ಮಾತ್ರ ಕೆಲಸ ಇದೆ ಅಲ್ಲಿ ಅವತ್ತು ಮಾಡಲಿಕ್ಕೆ. ಇಬ್ಬರು ವ್ಯಕ್ತಿಗಳು ಹೋಗಿ ಮಾಡಿಬಿಟ್ರೆ ಆ ಕೆಲಸ ಮುಗಿದು ಹೋಗ್ಬಿಡುತ್ತೆ. ಆದರೆ ನಾವೇನು ಮಾಡ್ತೀವಿ, ಒಂದು 8 ಜನ ಮನೇಲಿ ಇದ್ದೀವಿ ಅಂದರೆ 8 ಜನ ಅದೇ ಹೊಲಕ್ಕೆ ಹೋಗ್ತೀವಿ, ಅದೇ ಒಂದು ಕೆಲಸವನ್ನು ಮಾಡ್ತೀವಿ. ಅಲ್ಲಿ 6 ಜನರ ಶ್ರಮ ಏನಾಯಿತು, ಮರೆಮಾಚಿದ ನಿರುದ್ಯೋಗದ ರೂಪದಲ್ಲಿ ಆಯಿತು. ಇಬ್ಬರಿಗೆ ಮಾತ್ರ ಯೋಗ್ಯವಾದಂಥ ಕೆಲಸ ಇತ್ತಲ್ಲಿ, ಆದರೂ ಅದನ್ನು 8 ಜನ ಕೂಡಿ ಮಾಡಿದ್ವಲ್ಲ, ಅದು ಮರೆಮಾಚಿದ ನಿರುದ್ಯೋಗ. ಹೆಚ್ಚುವರಿಯಾಗಿ ಇದು ಗ್ರಾಮೀಣ ಭಾಗದಲ್ಲಿ ಮತ್ತು ಕೃಷಿ ಪ್ರದೇಶದಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ಕಂಡುಬರ್ತದೆ. ಮುಂದೆ ಋತುಮಾನದ ನಿರುದ್ಯೋಗ, ಗ್ರಾಮೀಣ ವರ್ಷದ ನಿರ್ದಿಷ್ಟ ಋತುವಿನಲ್ಲಿ ಮಾತ್ರ ಕೆಲಸ. ಅದೇ ರೀತಿ ವರ್ಷವಿಡೀ ದುಡಿಯೋಕ್ಕಾಗಲ್ಲ. ಮಳೆಗಾಲ ಬಂದಾಗ ಮಳೆಗಾಲಕ್ಕಿಂತಲೂ ಪೂರ್ವದಲ್ಲಿ ಬಿತ್ತುವ ಸಂದರ್ಭದಲ್ಲಿ ದುಡಿಬೇಕಾಗುತ್ತೆ. ಆಮೇಲೆ ಬೆಳೆ ಹತ್ತಿದ ನಂತರ ಆ ಬೆಳೆಯಲ್ಲಿರ್ತಕ್ಕಂಥ ಕಳೆಯನ್ನು ತೆಗಿಲಿಕ್ಕೆ ದುಡಿಬೇಕಾಗುತ್ತೆ. ಮುಂದೆ ರಾಶಿ ಮಾಡೋದು, ಕಟಾವು ಮಾಡೋದು, ಆ ರಾಶಿ ಕಟಾವು ಆದ ನಂತರ ಮುಗೀತು ಅವ್ರ ಕೆಲಸ, ಸುಮ್ಮನೆ ಇದ್ದು ಬಿಡೋದು. ಅದನ್ನು ಏನಂತ ಕರಿತೀವಿ ನಾವು? ಋತುಮಾನದ ನಿರುದ್ಯೋಗ ಅಂತ ಕರಿತೀವಿ. ಕೈಗಾರಿಕಾ ನಿರುದ್ಯೋಗ, ನಗರ ಅಥವಾ ಕೈಗಾರಿಕಾ ಬದಲಾವಣೆಗಳಿಂದ ನಿರುದ್ಯೋಗ ಆಗುತ್ತೆ. ನಗರ ಬದಲಾವಣೆಗೆ, ಒಂದು ನಗರದಲ್ಲಿದ್ದೀವಿ, ಇನ್ನೊಂದು ನಗರಕ್ಕೆ ಹೋದೇವೆ ಅಂದರೆ ಅಂಥ ಕೈಗಾರಿಕೆಗಳ ಲಭ್ಯ ಇಲ್ಲ, ನಮಗೆ ಬರ್ತಕ್ಕಂಥ ಸ್ಕಿಲ್ಲಿಗೆ ಈಕ್ವಲ್ ಆಗ್ತಕ್ಕಂಥ ಕೈಗಾರಿಕೆಗಳ ಲಭ್ಯ ಇಲ್ಲ ಅಂದರೆ ಆವಾಗ ಕೂಡ ಅದು ಕೈಗಾರಿಕಾ ನಿರುದ್ಯೋಗ ಆಯಿತು. ಇನ್ನು ವಿದ್ಯಾವಂತ ನಿರುದ್ಯೋಗ, ನಗರ ವಿದ್ಯಾವಂತ ಅರ್ಹತೆ ಇದ್ದರೂ ಕೆಲಸ ಸಿಗದಿರುವುದು. ಎಷ್ಟೋ ಜನ ವಿದ್ಯಾವಂತರಿದ್ದಾರೆ, ಅವರಿಗೆ ಅರ್ಹ ಕೆಲಸ ಸಿಗುವುದಿಲ್ಲ, ಅದನ್ನು ಕೂಡ ನಾವು ನಿರುದ್ಯೋಗ ಅಂತೇಳಿ ಪ್ರಮುಖವಾಗಿ ಕರಿತೀವಿ. ಓಕೆ, ಮುಂದೆ ಹೋಗೋಣ. ಹಾಗೆ ಏನಿದೆ? ಅರ್ಥವ್ಯವಸ್ಥೆ ಮತ್ತು ಸರ್ಕಾರ. ಈ ಒಂದು ಕಾನ್ಸೆಪ್ಟನ್ನು ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸಬೇಕು. ಇದು ಅತ್ಯಂತ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ನೋಡಿ, ಅರ್ಥವ್ಯವಸ್ಥೆ ಮತ್ತು ಸರ್ಕಾರ. ನೋಡಿ, ಅರ್ಥವ್ಯವಸ್ಥೆ ಅಂದರೆ ಏನು? What is economy? Economy is different than economics. Economy is a economical system, ಅರ್ಥವ್ಯವಸ್ಥೆ. ಎಕನಾಮಿಕ್ಸ್ is ಅರ್ಥಶಾಸ್ತ್ರ. ಓಕೆ, ಅರ್ಥವ್ಯವಸ್ಥೆ ಅಂದರೆ ಮಾನವನ ಕ್ಷೇಮಾಭಿವೃದ್ಧಿಗಾಗಿ, ಕ್ಷೇಮಾಭಿವೃದ್ಧಿ ಇದರ ಮೂಲ ಗುರಿ. ಅರ್ಥವ್ಯವಸ್ಥೆಯ ಮೂಲ ಗುರಿ ಅಂದರೆ ಮಾನವನ ಕ್ಷೇಮಾಭಿವೃದ್ಧಿ ಆಗಬೇಕು. ಅದು ಅರ್ಥವ್ಯವಸ್ಥೆಯ ಮೂಲವಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಗುರಿಯಾಗಿದೆ. ಅರ್ಥವ್ಯವಸ್ಥೆಯ ಮೂಲ ಗುರಿ ಅದು ಮಾನವನ ಕ್ಷೇಮಾಭಿವೃದ್ಧಿ ಅಂತಕ್ಕಂಥದ್ದು ಅರ್ಥವ್ಯವಸ್ಥೆಯ ಮೂಲ ಗುರಿಯಾಗಿದೆ. ಓಕೆ, ಮುಂದೆ ನೋಡಿ, ಸರ್ಕಾರದ ಪಾತ್ರ ಏನಿದೆ ಇಲ್ಲಿ? ಸರ್ಕಾರದ ಪಾತ್ರ ಪ್ರಮುಖವಾಗಿ 20ನೇ ಶತಮಾನದಿಂದ ಕಲ್ಯಾಣ ರಾಜ್ಯ ಉದಯವಾಯಿತು. ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಸ್ಥಿರತೆಗೆ ಮಧ್ಯಪ್ರವೇಶ ಅನಿವಾರ್ಯವಾಯಿತು. ಸಾಮಾಜಿಕ ನ್ಯಾಯ ಕೊಡಬೇಕು, ಆರ್ಥಿಕ ಸ್ಥಿರತೆ ಕೊಡಬೇಕು ಅಂತಕ್ಕಂಥ ಕಾನ್ಸೆಪ್ಟ್ಗಳು 20ನೇ ಶತಮಾನದ ನಂತರ ಕಾಲಘಟ್ಟದಲ್ಲಿ ಉದಯಿಸಿರುವುದರಿಂದ ಅದು ಸರ್ಕಾರ ಆ ಪಾತ್ರವನ್ನು ನಿರ್ವಹಿಸ್ತಾ ಇದೆ ಇಲ್ಲಿ ಪ್ರಮುಖವಾಗಿ ಅರ್ಥವ್ಯವಸ್ಥೆಯಲ್ಲಿ. ಮುಂದೆ ಭಾರತದಲ್ಲಿ ಯೋಜನೆಗಳು, ಏನೆಲ್ಲ ಯೋಜನೆಗಳು ಭಾರತದಲ್ಲಿವೆ? ಭಾರತದಲ್ಲಿ ಯೋಜನೆಗಳು ಏನೆಲ್ಲ ಯೋಜನೆಗಳಿವೆ ನೋಡಿ. ಪರಿಕಲ್ಪನೆ, ಯೋಜನೆಯ ಪಿತಾಮಹ ಅಂತೇಳಿ, ಸಾರಿ, ಓಕೆ ನೋಡಿ, ಯೋಜನೆಯ ಪಿತಾಮಹ ಅಂತೇಳಿ ನಾವು ಯಾರನ್ನು ಕರಿತೀವಿ? ಸರ್ ಎಂ ವಿಶ್ವೇಶ್ವರಯ್ಯನವರು ಕರಿತೀವಿ. ಪ್ಲ್ಯಾನ್ಡ್ ಎಕನಾಮಿ ಫಾರ್ ಇಂಡಿಯಾ ಅಂತ 1934ರಲ್ಲಿ ಒಂದು ಪುಸ್ತಕವನ್ನು ಬರೆದ್ರು, ಪ್ಲ್ಯಾನ್ಡ್ ಎಕನಾಮಿ ಫಾರ್ ಇಂಡಿಯಾ ಅಂತೇಳಿ. ಯೋಜನಾ ಆಯೋಗ ಅಂತಂದಿದೆ, ಸ್ಥಾಪನೆ 1950ರಲ್ಲಿ ಆಯಿತು. ಅಧ್ಯಕ್ಷರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಪಂಚವಾರ್ಷಿಕ ಯೋಜನೆಗಳಾಗಿವೆ ನಮ್ಮಲ್ಲಿ. ಅವಧಿ 5 ವರ್ಷ ಇತ್ತು. ಮೂಲ ಉದ್ದೇಶ ಬಡತನ ನಿವಾರಣೆ, ನಿರ್ಮೂಲನೆ ಪಂಚವಾರ್ಷಿಕ ಯೋಜನೆಗಳ ಮೂಲ ಉದ್ದೇಶವಾಗಿತ್ತು. NDC ಅಂತ ಒಂದು ಸಂಸ್ಥೆ ಇದೆ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ, ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್, 1952ರಲ್ಲಿ ಸ್ಥಾಪನೆ ಇತ್ತು. ಯೋಜನೆಗಳಿಗೆ ಅನುಮೋದನೆಯನ್ನು ನೀಡ್ತಕ್ಕಂಥ ಕೆಲಸ, ರಾಷ್ಟ್ರಾದ್ಯಂತ ಆಗತಕ್ಕಂಥ ಯೋಜನೆಗಳಿಗೆ ಅನುಮೋದನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು NDC ಮಾಡುತ್ತೆ. ಯೋಜನೆಗಳ ಸಾಧನೆ ಏನಾಗಿದೆ? ರಾಷ್ಟ್ರೀಯ ಆದಾಯದ ಹೆಚ್ಚಳವಾಗಿದೆ, ಸೇವಾ ವಲಯದ ಕೊಡುಗೆಯಾಗಿದೆ, ಅಧಿಕ ಮತ್ತು ಆಹಾರ ಸ್ವಾವಲಂಬನೆ ಉಂಟಾಗಿದೆ. ವಿಫಲತೆ ಏನಾಯಿತು ಯೋಜನೆಯಲ್ಲಿ? ಉದ್ಯೋಗದ ಕೊರತೆಯಾಗಿದೆ, ಅಸಮಾನತೆ ಹೆಚ್ಚಳವಾಗಿದೆ. ಇದು ಯೋಜನೆಯ ವಿಫಲತೆಯಾಗಿದೆ ಪ್ರಮುಖವಾಗಿ. ಮುಂದೆ ಅದೇ ರೀತಿ ನೋಡೋಣ, ಹಸಿರು ಕ್ರಾಂತಿ, green revolution. What is green revolution ನೋಡಿ. ಓಕೆ, ಪರಿಕಲ್ಪನೆ ಹಸಿರು ಕ್ರಾಂತಿ 1967-70ರಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಶೀಘ್ರವಾದ ಪ್ರಗತಿಯನ್ನು ಮಾಡಲಾಯಿತು. ಅದನ್ನು ಹಸಿರು ಕ್ರಾಂತಿ ಅಂತ ಕರಿತೀವಿ. ಇದು ಪ್ರಮುಖವಾಗಿ ಪಂಜಾಬ್, ಹರಿಯಾಣ ಭಾಗದಲ್ಲಿ ಗೋಧಿಗೆ ಸಂಬಂಧಪಟ್ಟಂಥ ಬದಲಾವಣೆಯಾಗಿತ್ತು. 1967-70ರಲ್ಲಿ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಶೀಘ್ರವಾದಂಥ ಪ್ರಗತಿ ಕಂಡುಬತ್ತು. ಹಲವಾರು ಔಷಧಗಳನ್ನು ಹಾಗೆ ಹೀಗೆ ಬಳಕೆ ಮಾಡಿ ಅದನ್ನು ಮಾಡಿದರು. ಅದನ್ನು ಹಸಿರು ಕ್ರಾಂತಿ ಅಥವಾ ಗ್ರೀನ್ ರೆವಲ್ಯೂಷನ್ ಅಂತ ಕರೀತಾರೆ.
ಪ್ರಮುಖ MS ಸ್ವಾಮಿನಾಥನ್ರವರು ಗ್ರೀನ್ ರೆವಲ್ಯೂಷನ್ಗೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ವ್ಯಕ್ತಿ. ಗ್ರೀನ್ ರೆವಲ್ಯೂಷನ್ನ ಪಿತಾಮಹ ಅಂತ ಕೂಡ ಅವರನ್ನು ಕರೀತಾರೆ. ಪ್ರಮುಖ ಅಂಶ ಹೆಚ್ಚು ಇಳುವರಿ ಬೀಜಗಳು, ಹೈ ಈಲ್ಡಿಂಗ್ ವೆರೈಟೀಸ್ ಅಂತ ಕರಿತೀವಿ. ಹೈ ಈಲ್ಡಿಂಗ್ ಬೀಜಗಳನ್ನು ಬಳಕೆ ಮಾಡಿದರು. ನೀರಾವರಿ ರಾಸಾಯನಿಕ ಗೊಬ್ಬರಗಳನ್ನು ಅತಿ ಹೆಚ್ಚಾಗಿ ಬಳಕೆ ಮಾಡಲಾಯಿತು. ಭಾರತದ ಪಿತಾಮಹ ಯಾರು ಅಂದರೆ ಈ ಹಸಿರು ಕ್ರಾಂತಿಗೆ ಸಂಬಂಧಪಟ್ಟಂತೆ ಡಾಕ್ಟರ್ MS Swaminathan Bharat Ratna ಪ್ರಶಸ್ತಿಯನ್ನು 2024ರಲ್ಲಿ ಪಡೆದುಕೊಂಡಿದ್ದಾರೆ ಅವರು. ಪ್ರಮುಖವಾಗಿ ಎರಡನೇ ಹಸಿರು ಕ್ರಾಂತಿ ಮತ್ತೆ ಘಟಿಸಿತು. ಅದು ಸಾವಯವ ಅಥವಾ ಸುಸ್ಥಿರ ಕೃಷಿ ಅಥವಾ ಜೈವಿಕ ಗೊಬ್ಬರಕ್ಕೆ ಸಂಬಂಧಪಟ್ಟಿದ್ದು, ಅಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಿದ್ದು. ಜೈವಿಕ ರಸಗೊಬ್ಬರಗಳನ್ನ ಬಳಸಿ ಯಾವುದೇ ರಾಸಾಯನಿಕಗಳನ್ನ ಬಳಕೆ ಮಾಡದೆ ನಾವು ಏನು ಮಾಡಬೇಕು, ಆಹಾರ ಉತ್ಪಾದನೆ ಮಾಡಬೇಕಂತಕ್ಕಂಥದ್ದು ಎರಡನೇ ಹಸಿರು ಕ್ರಾಂತಿಗೆ ಸಂಬಂಧಪಟ್ಟ ವಿಚಾರ. ಪ್ರಮುಖವಾಗಿ ಕಾಮನಬಿಲ್ಲು ಕ್ರಾಂತಿ ಅಂತ ಕರಿತೀವಿ ನಾವು. ಕಾಮನಬಿಲ್ಲು ಕ್ರಾಂತಿ ಅಂದರೆ ಒಂದೊಂದು ಬಣ್ಣಗಳನ್ನು ತೆಗೆದುಕೊಂಡು ಅದರ ಕ್ರಾಂತಿಯನ್ನು ಕರೆದು, ಅಂದರೆ ಆಯಾ ಬಣ್ಣಗಳಿಗೆ ಸಂಬಂಧಪಟ್ಟಂಥ ವಸ್ತುಗಳ ಉತ್ಪಾದನೆಯನ್ನು ಅದರ ಉತ್ಪಾದನೆ ಅಂತ ಕರಿತೀವಿ. ಪ್ರಮುಖವಾಗಿ ಕೃಷಿ ಪ್ಲಸ್ ಕೃಷಿ ಸಂಬಂಧಿತ ವಲಯಗಳಿಗೆ ಅಗಾಧವಾದ ಪ್ರಗತಿಯನ್ನು ತಂದುಕೊಡ್ತು ಈ ಕಾಮನಬಿಲ್ಲು ಕ್ರಾಂತಿ. ಅಲ್ಲಿ ಭಾಳಷ್ಟಿವೆ, ಕೆಂಪು ಕ್ರಾಂತಿ, ಹಸಿರು ಕ್ರಾಂತಿ, ನೀಲಿ ಕ್ರಾಂತಿ, ಹಳದಿ ಕ್ರಾಂತಿ ಅಂತೇಳಿ. ನೀಲಿ ಕ್ರಾಂತಿ ಅಂದರೆ ಮೀನಿಗೆ ಸಂಬಂಧಪಟ್ಟಿದ್ದು, ಹಳದಿ ಕ್ರಾಂತಿ ಅಂದರೆ ಎಣ್ಣೆ ಬೀಜಗಳಿಗೆ ಸಂಬಂಧಪಟ್ಟಿದ್ದು. ಹೀಗೆ ಭಾಳಷ್ಟು ವಿಚಾರಗಳಲ್ಲಿವೆ. ಬೂದು ಕ್ರಾಂತಿ ಎಲ್ಲ ಭಾಳ ಇವೆ. ವೈಟ್ ಕ್ರಾಂತಿ ಹಾಲಿಗೆ ಸಂಬಂಧಪಟ್ಟಿದ್ದು, ಹೀಗೆ ಕ್ಷೀರ ಕ್ರಾಂತಿ. ಮುಂದೆ ನೀತಿ ಆಯೋಗ. ನೀತಿ ಆಯೋಗ ಅಂತ ಒಂದು ಸಂಸ್ಥೆ ಇದೆ ದೇಶದಲ್ಲಿ. ಈ ಯೋಜನಾ ಆಯೋಗದ 12 ಯೋಜನೆಗಳು, ಪ್ರಮುಖವಾಗಿ 12 ಪಂಚವಾರ್ಷಿಕ ಯೋಜನೆಗಳು ಮುಕ್ತಾಯವಾದ ನಂತರ ಈ ನೀತಿ ಆಯೋಗ ಸ್ಥಾಪನೆ ಆಯಿತು. ಪ್ರಮುಖವಾಗಿ 2015ರಲ್ಲಿ ನೀತಿ ಆಯೋಗ ದೇಶದ ಪ್ರಮುಖ ನೀತಿ ನಿರೂಪಣೆಯ ಒಂದು ಚಿಂತಕರ ಚಾವಡಿಯಾಗಿ ಕೆಲಸ ಮಾಡುತ್ತೆ. ಅಂದರೆ ಪ್ರಮುಖವಾಗಿ ಯಾವುದೇ ನೀತಿಯನ್ನು ನಿರೂಪಣೆ ಮಾಡಬೇಕಾದ್ರೆ, ಯಾವುದೇ ಯೋಜನೆಯನ್ನು ಜಾರಿಗೆ ತರಬೇಕಾದ್ರೆ ಅದರ ಮೂಲ ಏನು, ಅದರ ಉದ್ದೇಶ ಏನು, ಅದರ ಗುಣಮಟ್ಟ ಏನು, ಯಾವ ರೀತಿ ಇರಬೇಕು, ಅದು ಯಾವ ರೀತಿ ಫಲಾನುಭವಿಗಳು ತಲುಪಬೇಕು ಅನ್ನೋದನ್ನು ನಿರ್ಧಾರ ಮಾಡಿ ಅದಕ್ಕೆ ಓಕೆ ಕೊಡ್ತಕ್ಕಂಥ ಒಂದು ಕಮಿಟಿ ಇದೆ. ಅದನ್ನು ನೀತಿ ಆಯೋಗ ಅಂತ ಕರಿತೀವಿ ನಾವು. ಪ್ರಮುಖವಾಗಿ ಜನವರಿ 1, 2015ರಲ್ಲಿ ಯೋಜನಾ ಆಯೋಗದ ಬದಲಾಗಿ ನೀತಿ ಆಯೋಗ ಸ್ಥಾಪನೆ ಆಯಿತು. ಇದರ ಪ್ರಮುಖ ಮುಖ್ಯಸ್ಥರು ಮುಖ್ಯ ಪ್ರಧಾನಮಂತ್ರಿ ಆಗಿರ್ತಾರೆ. ಸರ್ಕಾರದ ಚಿಂತಕರ ಚಾವಡಿ, ಥಿಂಕ್ ಟ್ಯಾಂಕ್ ಅಂತ ಕರಿತೀವಿ. ಸಹಕಾರ ಒಕ್ಕೂಟ ಉತ್ತೇಜನ, ಇದರ ಮೂಲ ಸೂತ್ರಗಳು ಸಹಕಾರ ಒಕ್ಕೂಟ ಉತ್ತೇಜನ. ಇದರಿಂದ ಈ ನೀತಿ ಆಯೋಗ ಕೆಲಸವನ್ನು ಮಾಡ್ತಾ ಇದೆ. ಮುಂದೆ ಓಕೆ, ಇನ್ನು ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳಿವೆ. ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ ನೋಡಿ ಏನಿದೆ ಇಲ್ಲಿ. ಕೆಲವು ಕಾನ್ಸೆಪ್ಟ್ಗಳಿವೆ, ಇಂಪಾರ್ಟೆಂಟ್ ಇಲ್ಲೆಲ್ಲ ಕಾನ್ಸೆಪ್ಟ್ ನೋಡಿ. ಸಾರ್ವಜನಿಕ ಹಣಕಾಸು ಮತ್ತು ವಿತ್ತೀಯ ನೀತಿ. ಓಕೆ ನೋಡಿ, ಸಾರ್ವಜನಿಕ ಹಣಕಾಸು ಪಬ್ಲಿಕ್ ಫಿನಾನ್ಸ್ ಅಂತ ಕರಿತೀವಿ ನಾವು ಆಂಗ್ಲ ಭಾಷೆಯಲ್ಲಿ. ಸರ್ಕಾರದ ಆದಾಯ, ವೆಚ್ಚ ಹಾಗೂ ಸಾಲಗಳು ನಿರ್ವಹಣೆ ಕುರಿತು ಅಧ್ಯಯನ ಮಾಡೋದು. ಈಗ ಸರ್ಕಾರ ಒಂದು ಮನೆಯ ಆದಾಯ ಎಷ್ಟು ಬಂತು, ಖರ್ಚು ಎಷ್ಟು ಮಾಡಿದ್ವಿ, ಎಷ್ಟು ಉಳಿತಾಯ ಮಾಡಿದ್ವಿ ಅಂತ ನಾವು ಮನೆಯ ಮುಖ್ಯಸ್ಥರು ಅಧ್ಯಯನ ಮಾಡ್ತಾರಲ್ಲ, ಅದೇ ರೀತಿ ಅವ್ರು ವಿಚಾರ ಮಾಡ್ತಾರೆ. ಮುಂದೆ ಎಷ್ಟು ಕೂಡಿಡಬೇಕು, ಯಾವುದಕ್ಕೆ ಬಳಸಬೇಕು, ಇವೆಲ್ಲ ವಿಚಾರವನ್ನು ಮನೆಯ ಮುಖ್ಯಸ್ಥರು ಮಾಡ್ತಾರೆ. ಅದೇ ರೀತಿ ಸರ್ಕಾರದ ಆದಾಯ ಎಷ್ಟು ಬರುತ್ತೆ, ವೆಚ್ಚ ಎಷ್ಟಾಗುತ್ತೆ, ಸಾಲಗಳನ್ನ ಎಷ್ಟು ತೆಗೆದುಕೊಳ್ಬೇಕು, ಆ ಸಾಲಕ್ಕೆ ಬಡ್ಡಿಗಳನ್ನ ಎಷ್ಟು ಕೊಡಬೇಕು, ಸಾಲ ತೆಗೆದುಕೊಳ್ಳದೇ ಇದ್ದರೆ ನಾವು ಹೆಚ್ಚಿನ ಹಣವನ್ನು ಹೊಂದಿದರೆ ಯಾರಿಗೆ ಸಾಲವನ್ನು ಕೊಡಬೇಕು, ಅದರ ಬಡ್ಡಿಯನ್ನು ಎದಕ್ಕೆ ಬಳಸಬೇಕು, ಇವೆಲ್ಲ ವಿಚಾರಗಳನ್ನು ಅಧ್ಯಯನ ಮಾಡ್ತಕ್ಕಂಥ ಒಂದು ವಿಚಾರ ಅಂದರೆ ಸಾರ್ವಜನಿಕ ಹಣಕಾಸು. ಅದನ್ನು ಪಬ್ಲಿಕ್ ಫಿನಾನ್ಸ್ ಅಂತ ಕರಿತೀವಿ. ವೈಯಕ್ತಿಕ ವರ್ಸಸ್ ಸಾರ್ವಜನಿಕ ಏನಿದು? ವ್ಯಕ್ತಿ ಮೊದಲು ಆದಾಯ ನಂತರ ವೆಚ್ಚ. ಮೊದಲು ಆದಾಯ ಮಾಡ್ತಾನೆ ವ್ಯಕ್ತಿ, ಅಂದರೆ ಮೊದಲು ಆದಾಯವನ್ನು ಗಳಿಸ್ತಾನೆ, ಆನಂತರ ವೆಚ್ಚ ಮಾಡ್ತಾನೆ. ಆದರೆ ಸರ್ಕಾರ ಹಾಗಲ್ಲ, ಮೊದಲು ಅಂದಾಜು ಮಾಡುತ್ತೆ, ಆನಂತರ ಅದಕ್ಕೆ ಆದಾಯವನ್ನು ಹೊಂದಾಣಿಕೆ ಮಾಡುತ್ತೆ. ಸರ್ಕಾರಕ್ಕೂ ಮತ್ತು ವ್ಯಕ್ತಿಗಿರ್ತಕ್ಕಂಥ ವ್ಯತ್ಯಾಸ ಇದೆ. ಹೇಳಿಕೆಗಳಲ್ಲಿ ಕೇಳ್ಬೋದು, ವೈಯಕ್ತಿಕವಾಗಿ ಮತ್ತು ಸಾರ್ವಜನಿಕವಾಗಿ ಆದಾಯಕ್ಕೆ ಸಂಬಂಧಪಟ್ಟಂತೆ, ಲೆಕ್ಕಗಳಿಗೆ ಸಂಬಂಧಪಟ್ಟಂತೆ ವ್ಯತ್ಯಾಸ ಇದೆ. ವ್ಯಕ್ತಿ ಮೊದಲು ದುಡಿಬೇಕು, ದುಡಿದ ನಂತರ ಹಣ ಬರಬೇಕು, ಹಣದಿಂದ ಖರ್ಚು ಮಾಡಬೇಕು, ಇದು ವ್ಯಕ್ತಿಗೆ ಸಂಬಂಧಪಟ್ಟಿದ್ದು. ಆದರೆ ಸರ್ಕಾರದ ಹಂಗಲ್ಲ, ಅದೇನು ಮಾಡುತ್ತೆ, ಮೊದಲು ಎಷ್ಟು ವೆಚ್ಚಗಳಾಗ್ಬೋದು ಅಂತ ಲೆಕ್ಕ ಮಾಡುತ್ತೆ, ಎಷ್ಟು ಖರ್ಚುಗಳನ್ನು ಮಾಡಬೇಕು ಅಂತ ಲೆಕ್ಕ ಮಾಡುತ್ತೆ. ಆ ಲೆಕ್ಕ ಮಾಡಿ ಇರ್ತಕ್ಕಂಥ ಆದಾಯವನ್ನು ಆ ಲೆಕ್ಕಕ್ಕೆ ಹೊಂದಾಣಿಕೆ ಮಾಡುತ್ತೆ. ಅದನ್ನು ಸಾರ್ವಜನಿಕ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತೆ ಇಲ್ಲಿದೆ ನೋಡಿ, ಸರ್ಕಾರ ಮೊದಲು ವೆಚ್ಚ ಅಂದಾಜು, ನಂತರ ಅದಕ್ಕೆ ಆದಾಯವನ್ನು ಹೊಂದಾಣಿಕೆ ಮಾಡುತ್ತೆ. ವಿತ್ತೀಯ ನೀತಿ, fiscal policy. What is fiscal policy? ಆರ್ಥಿಕ ಅಭಿವೃದ್ಧಿ ಮತ್ತು ಸ್ಥಿರತೆಯನ್ನು ಸಾಧಿಸಲು ಸರ್ಕಾರವು ಆದಾಯ, ವೆಚ್ಚ ಮತ್ತು ಸಾಲಕ್ಕೆ ಸಂಬಂಧಿಸಿದಂತೆ ಅನುಸರಿಸುವ ಕಾಲಕಾಲಕ್ಕೆ ಅನುಸರಿಸ್ತಕ್ಕಂಥ ನೀತಿಗಳು. ಸರ್ಕಾರ ನೀತಿಗಳನ್ನು ಅನುಸರಣೆ ಮಾಡಬೇಕಾಗುತ್ತೆ. ಯಾವ ಪ್ರಮಾಣದಲ್ಲಿ ಸಾಲವನ್ನು ಕೊಡಬೇಕು, ಯಾವ ಪ್ರಮಾಣದಲ್ಲಿ ಬಡ್ಡಿಯನ್ನು ಹೆಚ್ಚು ಮಾಡಬೇಕು, ಬಡ್ಡಿಯನ್ನು ಕಡಿಮೆ ಮಾಡಬೇಕು, RBI ನೀತಿಗಳ ಪ್ರಮಾಣ ಏನು, RBI ನೀತಿಗಳ ನಿರ್ದೇಶನ ಏನು, ಅವುಗಳ ಸೂಚನೆಗಳನ್ನು, ಅವುಗಳನ್ನೆಲ್ಲ ತಲೆಯಲ್ಲಿಟ್ಟುಕೊಂಡು ಸರ್ಕಾರ ಕಾಲಕಾಲಕ್ಕೆ ವಿತ್ತೀಯ ನೀತಿಯನ್ನು ರೂಪಿಸುತ್ತೆ. ಆ ವಿತ್ತೀಯ ನೀತಿ ಪ್ರಮುಖವಾಗಿ ಯಾವ ಕಾರಣಕ್ಕೆ ಅಂದರೆ ಆರ್ಥಿಕ ಅಭಿವೃದ್ಧಿ ಮತ್ತು ಸ್ಥಿರತೆಯನ್ನು ಸರ್ಕಾರ ಯಾವಾಗಲೂ ಸಾಧಿಸಬೇಕು. ದಿವಾಳಿ ಆಗಿಬಿಡಬಾರ್ದು. ಒಂದೊಂದು ದೇಶಗಳು ದಿವಾಳಿಯಾಗಿ ಹೋಗಿವೆ, ಹಣದುಬ್ಬರ ಉಂಟಾಗಿ ದಿವಾಳಿಯಾಗಿ ಹೋಗಿವೆ. ಅದಕ್ಕಾಗಿ ಹಣದುಬ್ಬರವೂ ಆಗಬಾರ್ದು, ಅತಿ ಪ್ರಸರಣವಾಗಬಾರ್ದು, ಅನಪ್ರಸರಣವೂ ಆಗ್ಬೋದು. ಅಂದರೆ ಇನ್ಫ್ಲೇಷನ್ ಮತ್ತು ಎಕ್ಸ್ಪ್ಲೇಷನ್ ಅಂತ ಕರಿತೀವಲ್ಲ, ಅವು ಆಗದೇ ಇರುವ ರೀತಿ ನಾವು ಸರ್ಕಾರದ ಹಣಕಾಸು ವ್ಯವಸ್ಥೆಯನ್ನು ಮೇಂಟೈನ್ ಮಾಡ್ಕೊಂಡು ಹೋಗಲಿಕ್ಕೆ ನಮಗೆ ವಿತ್ತೀಯ ನೀತಿ, ಫಿಸ್ಕಲ್ ಪಾಲಿಸಿ ಭಾಳಷ್ಟು ಸಹಾಯಕ್ಕೆ ಬರುತ್ತೆ. ಮುಂದೆ ಆಯವ್ಯಯ, ಬಜೆಟ್ ಅಂತ ಮಂಡಿಸ್ತಾರೆ ಪ್ರತಿ ವರ್ಷ. ಏನದು ಬಜೆಟ್ ಅಂದರೆ ಸರ್ಕಾರದ ಒಂದು ವರ್ಷದ, ಅಂದರೆ ಏಪ್ರಿಲ್ 1ರಿಂದ ಮಾರ್ಚ್ 31ರವರೆಗೆ, ನೀವು ನೆನ್ಪಿಡಿ, ಏಪ್ರಿಲ್ 1ರಿಂದ ಪ್ರತಿ ವರ್ಷದ ಏಪ್ರಿಲ್ 1ರಿಂದ ಮಾರ್ಚ್ 31ರವರೆಗೆ ಇರ್ತಕ್ಕಂಥ ಸಮಯವನ್ನು ನಾವು ಆರ್ಥಿಕ ವರ್ಷ ಅಂತ ಕರಿತೀವಿ. ನೆನಪಿರಲಿ ತಮಗೆಲ್ಲ, ಆರ್ಥಿಕ ವರ್ಷ ಅಂತ ಕರಿತೀವಿ. ಅದೇ ರೀತಿ ಶೈಕ್ಷಣಿಕ ವರ್ಷ ಅಂತ ಒಂದಿರುತ್ತೆ. ಆ ಶೈಕ್ಷಣಿಕ ವರ್ಷ ನಮ್ಮದು ಪ್ರಾರಂಭವಾಗುವುದು ಮೇ 28ರಿಂದ. ಪ್ರತಿ ವರ್ಷ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೇ 28ರಿಂದ ಏಪ್ರಿಲ್ 10ರವರೆಗೆ, ಏಪ್ರಿಲ್ 10ಕ್ಕೆ ಶಾಲೆ ಸೂಟಿ ಕೊಡ್ತಾರಲ್ಲ, ಇದನ್ನು ಶೈಕ್ಷಣಿಕ ವರ್ಷ ಅಂತ ಕರಿತೀವಿ. It is educational year, ಶೈಕ್ಷಣಿಕ ವರ್ಷ. ಇದು ಆರ್ಥಿಕ ವರ್ಷ, ಏಪ್ರಿಲ್ 1ರಿಂದ ಮಾರ್ಚ್ 31 ಆರ್ಥಿಕ ವರ್ಷ. ಆರ್ಥಿಕ ವರ್ಷ ಬೇರೆ, ಶೈಕ್ಷಣಿಕ ವರ್ಷ ಬೇರೆ, ನೆನಪಿರಲಿ. ನಾವು ಯಾವಾಗಲೂ ಒಂದು ತರಗತಿಯನ್ನು ಕಲಿಬೇಕಾದ್ರೆ 2 ವರ್ಷಗಳ ಮಧ್ಯದಲ್ಲಿ ಕಲಿತಿರ್ತೀವಿ. ಒಂದು ವರ್ಷದಲ್ಲಿ ಪ್ರಮುಖವಾಗಿ 6 ತಿಂಗಳು, ಇನ್ನೊಂದು ವರ್ಷದಲ್ಲಿ 4 ತಿಂಗಳು, 2 ತಿಂಗಳು ರಜೆ, ಆ ರೀತಿ ಕಲ್ತಿರ್ತೀವಿ. ಆದಾಯ ಮತ್ತು ವೆಚ್ಚಗಳ ಅಂದಾಜು ಪಟ್ಟಿಯನ್ನು ನಾವು ಬಜೆಟ್ ಅಂತ ಕರಿತೀವಿ. ಒಂದು ವರ್ಷದ ನೋಡಿ, ಸರ್ಕಾರದ ಒಂದು ವರ್ಷದ ಆದಾಯ ಮತ್ತು ವೆಚ್ಚಗಳ ಅಂದಾಜು ಪಟ್ಟಿ ಅದು, ಅದನ್ನು ನಾವು ಬಜೆಟ್ ಅಂತ ಕರಿತೀವಿ. ಓಕೆ ನೋಡಿ, ನಾವು ಕಾಮನ್ ಆಗಿ ಮಾತಾಡುವಾಗ ಗೆಳೆಯರಿಬ್ಬರು ಮಾತಾಡುವಾಗ ಏನು ಮಾಡ್ತಾರೆ, ಬನ್ನಿ ಪಾರ್ಟಿಗೆ ಹೋಗೋಣ ಹಾಗೆ ಹೀಗೆ ಅಂತ ಮಾತಾಡ್ತೀವಿ. ಆಗ ಮಾತಾಡುವಾಗ ಒಬ್ಬ ಗೆಳೆಯನ ಕೇಳ್ತಾನೆ, ಏನಪ್ಪ ಬಜೆಟ್ ಇದೆಯಾ ಅಂತ ಕೇಳ್ತಾನೆ. ಬಜೆಟ್ ಇದೆ ಅಂದರೆ ಅದರ ಅರ್ಥ ಅಂದಾಜು ವೆಚ್ಚ ಇಷ್ಟಾಗ್ಬೋದು, ವೆಚ್ಚ ಇಷ್ಟು ಖರ್ಚಾಗುತ್ತೆ ಅಂತ ನೀನೇನಾದರೂ ವಿಚಾರ ಮಾಡಿದೀಯಾ ಅಂತ ಕೇಳಿದ ಹಾಗೆ. ಅದಕ್ಕಾಗಿ ಬಜೆಟ್ ಅಂತಕ್ಕಂಥ ಒಂದು ವಿಚಾರ ಏನಂದರೆ, ನಾವು ಮುಂದೆ ಖರ್ಚು ಮಾಡಲಿಕ್ಕೆ ಇರತಕ್ಕಂಥ ಕೆಲಸಕ್ಕೆ ನಮ್ಮ ಹತ್ರ ಇರತಕ್ಕಂಥ ಹಣವನ್ನು ಹೊಂದಾಣಿಕೆ ಮಾಡೋದು, ಎಷ್ಟು ಹಣ ಇದೆ ಅಂತ ವೆಚ್ಚ ವಿಚಾರವನ್ನು ಮಾಡ್ತಾ ಇದ್ರೆ ಬಜೆಟ್ ಅಂತ ಕರಿತೀವಿ. ವಿಧಗಳಿವೆ ಬಜೆಟ್ನಲ್ಲಿ. ಪ್ರಮುಖವಾಗಿ ಉಳಿತಾಯ ಆಯವ್ಯಯ ಅಥವಾ ಉಳಿತಾಯ ಬಜೆಟ್ ಅಂತ ಕರೀತಾರೆ. ಉಳಿತಾಯ ಬಜೆಟ್ ಅಂದ್ರೆ ಏನು? ಆದಾಯ ವೆಚ್ಚ ಅಂದರೆ ನೋಡಿ, ಉಳಿತಾಯ ಬಜೆಟ್ನಲ್ಲಿ ಆದಾಯ ಹೆಚ್ಚಿರುತ್ತೆ, ಆದಾಯ ಪ್ಲಸ್ ವೆಚ್ಚ ಮೈನಸ್. ಅಂದರೆ ವೆಚ್ಚಕ್ಕಿಂತಲೂ ಆದಾಯ ಹೆಚ್ಚಾದಾಗ ಅದು ಉಳಿತಾಯ ಬಜೆಟ್. ನಾವು ಮಾಡ್ತಕ್ಕಂಥ ವೆಚ್ಚಕ್ಕಿಂತಲೂ ಆದಾಯ ಹೆಚ್ಚಿನ ಪ್ರಮಾಣದಲ್ಲಿದ್ದರೆ ಅದನ್ನು ಉಳಿತಾಯ ಬಜೆಟ್ ಅಂತ ಕರಿತೀವಿ. ಅದಕ್ಕೆ ವಿರುದ್ಧವಾಗಿ ಕೊರತೆಯ ಆಯವ್ಯಯ ಇದೆ. ಕೊರತೆಯ ಆಯವ್ಯಯ ಅಂದರೆ ನಾವು ಉತ್ಪಾದನೆ ಮಾಡ್ತಕ್ಕಂಥ ಆದಾಯಕ್ಕಿಂತಲೂ ವೆಚ್ಚವೇ ಹೆಚ್ಚಾಗಿದೆ, ವೆಚ್ಚ ಹೆಚ್ಚಾಗಿ ಮೈನಸ್ಸಲ್ಲಿ ಬಂದ್ಬಿಡುತ್ತೆ ನಮ್ಮ ಬಜೆಟ್. ಅದನ್ನು ನಾವು ಕೊರತೆಯ ಬಜೆಟ್ ಅಂತ ಕರಿತೀವಿ. ನೋಡಿ, ವೆಚ್ಚ ಹೆಚ್ಚಿದೆ, ಇದು ಹೆಚ್ಚು, ಇದು ಯಾವ ಕಡೆ ಮುಖ ಮಾಡುತ್ತೆ ಅದು ಹೆಚ್ಚು ಅಂತ ಸೂಚಿಸುತ್ತೆ. ಇಲ್ಲಿ ವೆಚ್ಚ ಅಂತ ಬರೆದಿದ್ದಾರೆ ವೆಚ್ಚ ಹೆಚ್ಚು, ಆದಾಯ ಇಲ್ಲಿ ಬರೆದ್ರೆ ಆದಾಯ ಕಡಿಮೆ. ಅದೇ ರೀತಿ ಇಲ್ಲಿ ಮೇಲ್ಭಾಗದಲ್ಲಿ ಆದಾಯ ಹೀಗೆ ಬರೆದಿದ್ದಾರೆ, ಹೀಗೆ ಮಾಡಿ ಇಲ್ಲಿ ವೆಚ್ಚ ಮಾಡಿದ್ದಾರೆ. ಅಂದರೆ ಇಲ್ಲಿ ಆದಾಯ ಹೆಚ್ಚಿದೆ, ವೆಚ್ಚ ಕಡಿಮೆ ಆಗಿದೆ. ಯಾವ ಬಜೆಟ್ ಇದು? ಪ್ರಮುಖವಾಗಿ ಉಳಿತಾಯ ಬಜೆಟ್. ಇನ್ನು ಕೊರತೆ ಬಜೆಟ್ ಅಂದರೆ ಇಲ್ಲಿ ವೆಚ್ಚ ಏನಾಗಿದೆ? ಹೆಚ್ಚಾಗಿದೆ, ಆದಾಯ ಕಡಿಮೆ ಆಗಿದೆ. ಇದು ಕೊರತೆಯ ಬಜೆಟ್. ಒಂದು ಉಳಿತಾಯ ಬಜೆಟ್, ಇನ್ನೊಂದು ಕೊರತೆಯ ಬಜೆಟ್. ಎರಡು ಪ್ರಕಾರದ ಬಜೆಟ್ಗಳಿವೆ. ಆದಾಯ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಿಗೆ ಸೂಕ್ತ. ನೋಡಿ, ಇದು ಕೊರತೆಯ ಬಜೆಟ್ ಯಾರಿಗೆ ಸೂಕ್ತ ಅಂದರೆ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಿಗೆ ಸೂಕ್ತ. ಅದು ಅಭಿವೃದ್ಧಿ ಹೊಂದಿದ ದೇಶಗಳು ಉಳಿತಾಯ ಬಜೆಟನ್ನು ಮಂಡನೆ ಮಾಡ್ತವೆ. ಇನ್ನೊಂದು ಬಜೆಟ್ ಇದೆ, ಸಮತೋಲನ ಆಯವ್ಯಯ ಬಜೆಟ್ ಅಂತ. ಆದಾಯ is equal to ವೆಚ್ಚ, ಆದಾಯ ಎಷ್ಟಿದೆಯೋ ಅದರ ಪ್ರಮಾಣದಲ್ಲಿ ವೆಚ್ಚವನ್ನು ನಾವು ಮಾಡ್ತಾ ಇದ್ರೆ ಅದನ್ನು ಸಮತೋಲನ ಬಜೆಟ್. ಇದನ್ನು ಕೊರತೆ ಮತ್ತು ಮಿಗುತೆ ಬಜೆಟ್ ಅಂತ ಕರೀತಾರೆ. ಕನ್ನಡದಲ್ಲಿ ಬೇರೆ ಬೇರೆ ಪದಗಳಿವೆ. ಉಳಿತಾಯ ಬಜೆಟ್ಗೆ ಇನ್ನೊಂದು ಮಿಗುತೆ ಅಂತ ಕರೀತಾರೆ. ಮಿಗುತೆ ಅಂದರೆ ಹೆಚ್ಚು, ಇದನ್ನು ಕೊರತೆ ಅಂತ ಕರೀತಾರೆ. ಮಿಗುತೆ ಬಜೆಟ್ ಅಂದ್ರೂ ಒಂದೇ, ಉಳಿತಾಯ ಬಜೆಟ್ ಅಂದ್ರೂ ಒಂದೇ. ಇಷ್ಟೇ ಕಾನ್ಸೆಪ್ಟ್. ಉಳಿತಾಯ ಬಜೆಟ್ ಅಂದರೆ ಅಲ್ಲಿ ಆದಾಯ ಹೆಚ್ಚಿದೆ, ವೆಚ್ಚ ಕಡಿಮೆ ಇದೆ. ಇನ್ನೊಂದು ಕಾನ್ಸೆಪ್ಟ್ ಇದೆ, ಕೊರತೆ ಬಜೆಟ್ ಅಂದರೆ ವೆಚ್ಚ ಹೆಚ್ಚಿದೆ, ಆದಾಯ ಕಡಿಮೆ ಇದೆ. ಸಮತೋಲನ ಬಜೆಟ್ ಅಂದರೆ ಆದಾಯ ಎಷ್ಟಿದೆಯೋ ಅಷ್ಟೇ ವೆಚ್ಚವಿದೆ. ಇಷ್ಟೇ ವಿಧಗಳು. ಸಾರ್ವಜನಿಕ ವೆಚ್ಚಗಳು, ಪಬ್ಲಿಕ್ ಎಕ್ಸ್ಪೆಂಡಿಚರ್. ಏನಿದು ಪಬ್ಲಿಕ್ ಎಕ್ಸ್ಪೆಂಡಿಚರ್? ನೋಡಿ, ಕಂದಾಯ ಆದಾಯದಿಂದ ಮಾಡುವ ವೆಚ್ಚ ಯಾವುದೇ ಆಸ್ತಿ ಸೃಷ್ಟಿಯಾಗೋದಿಲ್ಲ. ಕಂದಾಯ ಆದಾಯದಿಂದ ಮಾಡ್ತಕ್ಕಂಥ ವೆಚ್ಚ ಇದು ಯಾವುದೇ ಆಸ್ತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಕಾನ್ಸೆಪ್ಟ್ ಇದರಲ್ಲಿ ಇಲ್ಲ. ಉದಾಹರಣೆಗೆ ಆಡಳಿತ ನಿರ್ವಹಣೆ, ರಕ್ಷಣೆ, ಬಡ್ಡಿ ಪಾವತಿ, ರಾಜ್ಯಗಳಿಗೆ ಅನುದಾನ, ಇದರಿಂದ ಯಾವುದೇ ಆದಾಯದ ಸೃಷ್ಟಿ ಇಲ್ಲ. ನೋಡಿ, ಈಗ ನಾವು ಆಡಳಿತ ನಿರ್ವಹಣೆಗಾಗಿ ಒಂದು ಆಡಳಿತವನ್ನು ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಟೇಬಲ್ ತೆಗೆದುಕೊಂಡಿವಿ, ಒಂದು ಕಾರನ್ನು ತೆಗೆದುಕೊಂಡ್ವಿ. ಈಗ ಸರ್ಕಾರಿ ವ್ಯವಸ್ಥೆಯಲ್ಲಿ ಈಗ ತಹಶೀಲ್ದಾರ್ ಇರ್ಬೋದು, DC ಇರ್ಬೋದು, ಅವರಿಗೆಲ್ಲ ಸೌಲಭ್ಯಗಳನ್ನು ಕೊಡ್ತೀವಿ. ಕಾರನ್ನು ತೆಗೆದುಕೊಳ್ತಾರೆ, ಮತ್ತು ಪ್ರಮುಖವಾಗಿ ಅವರು ಅವರ ಮನೆಗಳ ನಿರ್ವಹಣೆಗೆ ಹಣವನ್ನು ಕೊಡ್ತಾರೆ, ಅವರ ವೈಯಕ್ತಿಕ ಜೀವನಕ್ಕೆ ಕೊಡ್ತಾರೆ, ಅವೆಲ್ಲ ಕೊಡ್ತಾರಲ್ಲ, ಅವೆಲ್ಲ ಆಡಳಿತ ನಿರ್ವಹಣೆಗಾಗಿ, ಆಡಳಿತ ನಿರ್ವಹಣೆಗೆ ಸಂಬಂಧಪಟ್ಟಿದ್ದು. ರಕ್ಷಣೆಗಾಗಿ ನಾವು ಭಾಳಷ್ಟು ಖರ್ಚನ್ನು ಮಾಡ್ತೀವಿ, ಅದು ಕೂಡ ಅದರಿಂದ ಯಾವುದೇ ರಿಟರ್ನ್ ಲಾಭ ಯಾವುದೇ ಬರಲ್ಲ. ಮುಂದೆ ಬಡ್ಡಿ ಪಾವತಿಗಳಿಂದ ಯಾವುದೇ ಲಾಭ ಇಲ್ಲ. ರಾಜ್ಯಗಳಿಗೆ ಅನುದಾನಗಳನ್ನು ಕೊಡ್ತಾರೆ, ಕೇಂದ್ರ ಸರ್ಕಾರದಲ್ಲಿ ಅಥವಾ ರಾಜ್ಯ ಸರ್ಕಾರ ಜಿಲ್ಲೆಗಳಿಗೆ ಈ ರೀತಿ ಅನುದಾನವನ್ನು ಕೊಡ್ತಾರೆ. ಈಗ ಶಾಲೆಗಳಿಗೆ ಸಾಕಷ್ಟು ಅನುದಾನವನ್ನು ಕೊಡ್ತಾರೆ. ಶಾಲೆಗಳಿಗೆ ಕೊಟ್ಟಂಥ ಅನುದಾನದಿಂದ ಮರಳಿ ಏನಾದರೂ ಹಣ ಬರುತ್ತಾ? ಬರೋದಿಲ್ಲ. ಅದು ಬರುತ್ತೆ, ಆದರೆ ಆ ವ್ಯಕ್ತಿಯ ಉದ್ಧಾರ ಆಗುತ್ತೆ, ಮುಂದೆ ಆ ವ್ಯಕ್ತಿ ಜೀವನದಲ್ಲಿ ಉತ್ತಮ ಆಗ್ತಾನೆ, ಅದು ಒಳಾರ್ಥದಲ್ಲಿ ಓಕೆ. ಆದರೆ ಡೈರೆಕ್ಟಾಗಿ ನಾವು ಏನಾದರೂ ಒಂದು ಖರ್ಚು, ಈಗ ಉದಾಹರಣೆಗೆ ಕರೆಂಟನ್ನು ಕೊಡ್ತಾರೆ ಸರ್ಕಾರದವರು, ಈಗ ಇಲ್ಲಿ ನಮ್ಮಲ್ಲಿ ಫ್ರೀ ಮಾಡಿದ್ದಾರೆ, ಸಮಸ್ಯೆ ಇಲ್ಲ. ಆದರೆ 200 ಯೂನಿಟ್ಗಿಂತಲೂ ಹೆಚ್ಚಿಗೆ ಯಾರು ಬಳಕೆ ಮಾಡ್ತಾರೋ ಅವ್ರು ಕರೆಂಟನ್ನು ಬಳಕೆ ಮಾಡಿದಾಗ ಅವ್ರು ಹೆಚ್ಚಿನ ಹಣವನ್ನು ಕೊಡಬೇಕಾಗುತ್ತೆ. ಆ ಒಂದು ಅಂದರೆ ಅದನ್ನು ಬಳಕೆ ಮಾಡಿದಾಗ ನಾವು ಹಣವನ್ನು ಮರುಪಾವತಿಸೋದು ಇದೆಯಲ್ಲ, ಅಲ್ಲೇನು ಮಾಡುತ್ತೆ, ಕಂದಾಯ ಆದಾಯ ಸೃಷ್ಟಿಯಾಗುತ್ತೆ. ಆದರೆ ಮರುಪಾವತಿಸೋದು ಎಲ್ಲಿ ಇಲ್ಲವೋ ಅಲ್ಲಿ ಕಂದಾಯ ಆದಾಯ ಸೃಷ್ಟಿ ಆಗೋದಿಲ್ಲ. ಓಕೆ, ರಾಜ್ಯಗಳಿಗೆ ಅನುದಾನ. ಮುಂದೆ ಬಂಡವಾಳ ವೆಚ್ಚ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದ್ರೇನು? ಹೊಸ ಆಸ್ತಿಗಳ ನಿರ್ಮಾಣಕ್ಕಾಗಿ ಕೃಷಿ, ಕೈಗಾರಿಕೆ, ನೀರಾವರಿ, ಮೂಲ ಸೌಕರ್ಯಗಳಿಗಾಗಿ ಮಾಡ್ತಕ್ಕಂಥ ವೆಚ್ಚ, ಇದನ್ನು ಬಂಡವಾಳ ವೆಚ್ಚ ಅಂತ ಕರಿತೀವಿ. ಆಸ್ತಿಗಳ ನಿರ್ಮಾಣ ಮಾಡಲಿಕ್ಕೆ, ಆಸ್ತಿಗಳನ್ನ ಹುಟ್ಟು ಹಾಕಲಿಕ್ಕೆ ಮಾಡ್ತಕ್ಕಂಥ ವೆಚ್ಚವನ್ನು ಬಂಡವಾಳ ವೆಚ್ಚ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಕರಿತೀವಿ. ವರ್ಗೀಕರಣ, ಯೋಜನಾ ವೆಚ್ಚ ಅಂತಂದಿದೆ, ಒಂದು ಯೋಜನೇತರ ವೆಚ್ಚ ಅಂತ ಎರಡು ಪ್ರಕಾರದ ವೆಚ್ಚಗಳಿವೆ ಪ್ರಮುಖವಾಗಿ ಸಾರ್ವಜನಿಕ ವೆಚ್ಚಗಳಲ್ಲಿ. ಅಭಿವೃದ್ಧಿ ಕಾರ್ಯಗಳಿಗೆ, ಆರ್ಥಿಕ ಮತ್ತು ಸಾಮಾಜಿಕ ಸೇವೆಗಳಿಗೆ ಅಭಿವೃದ್ಧಿ ಆಗಲಿಕ್ಕೆ, ದೇಶದ ಅಭಿವೃದ್ಧಿಗೆ, ಗ್ರಾಮದ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ, ಯಾವುದೆಲ್ಲ ಈ ಗ್ರಾಮ ಸಡಕ್ ಯೋಜನೆಗಳು, MG NREGA ಯೋಜನೆಗಳು, ಇವೆಲ್ಲ ಹಮ್ಮಿಕೊಳ್ತೀವಲ್ಲ, ಇವೆಲ್ಲ ಯೋಜನೆಗಳು ಪ್ರಮುಖವಾಗಿ ಯೋಜನಾ ವೆಚ್ಚ ಅಂದರೆ ಅಭಿವೃದ್ಧಿಯ ಕೆಲಸಗಳಿಗಾಗಿ ಖರ್ಚು ಮಾಡ್ತಕ್ಕಂಥ ಹಣವನ್ನು ಯೋಜನಾ ವೆಚ್ಚ ಅಂತ ಕರಿತೀವಿ. ಯೋಜನೇತರ ವೆಚ್ಚ ಅಂದರೆ ಅಭಿವೃದ್ಧಿ ಹೊರತುಪಡಿಸಿ ಆಡಳಿತ, ರಕ್ಷಣೆ, ಬಡ್ಡಿ ಪಾವತಿ, ಇದು ಹೇಳಿದ್ನಲ್ಲ ಇವೆ ಯಾವುದು ಪ್ರಮುಖವಾಗಿ ಕಂದಾಯ ವೆಚ್ಚ. ಈ ಕಂದಾಯ ವೆಚ್ಚವನ್ನೇ ಯೋಜನೇತರ ವೆಚ್ಚ ಅಂತ ಕೂಡ ಕರಿಬೋದು. ಯೋಜನೇತರ ವೆಚ್ಚ, ಯೋಜನೆ ಇಲ್ಲ ಆದರೂ ಅಲ್ಲಿ ಖರ್ಚು ಮಾಡಲೇಬೇಕು ನಾವು, ಅದನ್ನು ನಾವು ಯೋಜನಾ ವೆಚ್ಚ ಅಂತ ಯೋಜನೇತರ ವೆಚ್ಚ ಅಂತ ಕರಿತೀವಿ. ಸಾರ್ವಜನಿಕ ಆದಾಯ ಏನು? ಪಬ್ಲಿಕ್ ರೆವೆನ್ಯೂ, ಸಾರ್ವಜನಿಕ ಆದಾಯ ಅಂದರೆ ಏನು ನೋಡ್ರಿ, ಕಂದಾಯ ಆದಾಯ ಅಂತ ಕರಿತೀವಿ. ತೆರಿಗೆ ಆದಾಯ, ಟ್ಯಾಕ್ಸ್ ಇನ್ಕಮ್ ಇದೆಯಲ್ಲ ಅದನ್ನು ಸಾರ್ವಜನಿಕ ಆದಾಯ, ಟ್ಯಾಕ್ಸನ್ನು ಕಟ್ತೀವಲ್ಲ ಅದನ್ನು ಸಾರ್ವಜನಿಕ ಆದಾಯ ಅಂತ ಕರಿತೀವಿ. ತೆರಿಗೆಯೇತರ ಆದಾಯ, ನಾನ್ ಟ್ಯಾಕ್ಸ್ ರೆವೆನ್ಯೂ, ಒಂದು ಟ್ಯಾಕ್ಸ್ನಿಂದ ಬರ್ತಕ್ಕಂಥ ಆದಾಯ ಇದೆ, ಒಂದು ಟ್ಯಾಕ್ಸ್ ಇಲ್ಲದೆ ಬರ್ತಕ್ಕಂಥ ಆದಾಯ, ಎರಡು ಪ್ರಕಾರದ ಆದಾಯಗಳಿವೆ. ಬಂಡವಾಳ ಆದಾಯ, ಕ್ಯಾಪಿಟಲ್ ಆದಾಯ, ಅದನ್ನು ಕ್ಯಾಪಿಟಲ್ ರಿಸಿಪ್ಟ್ಸ್ ಅಂತ ಕರೀತಾರೆ. ಸಾಲ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಕ್ಯಾಪಿಟಲ್ ರಿಸಿಪ್ಟ್ಸ್ ಅಲ್ಲಿ ಬರುತ್ತೆ, ಅದರ ಮೂಲ. ಮುಂದೆ ತೆರಿಗೆಯ ವಿಧಗಳು. ತೆರಿಗೆಯಲ್ಲಿ ಪ್ರಮುಖವಾಗಿ ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆ, direct tax and indirect tax ಅಂತ ಎರಡು ಪ್ರಕಾರಗಳಿವೆ. ಡೈರೆಕ್ಟ್ ಟ್ಯಾಕ್ಸ್ ಅಂದರೆ ಪ್ರಮುಖವಾಗಿ ತೆರಿಗೆಯ ಹೊರೆಯನ್ನು ವರ್ಗಾಯಿಸಲು ಬರುವುದಿಲ್ಲ. ತೆರಿಗೆ ಯಾವನಿಗೆ ಹಾಕಿದ್ದೇವೆಯೋ ಆತನೇ ಆ ತೆರಿಗೆಯನ್ನು ಪಾವತಿಸಬೇಕು. ಅದನ್ನು ನಾವು ಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತೀವಿ, ಅಥವಾ ನೇರ ತೆರಿಗೆ ಅಥವಾ ಪ್ರತ್ಯಕ್ಷ ತೆರಿಗೆ ಅಂತ ವಿವಿಧ ಹೆಸರುಗಳಲ್ಲಿ ಕರಿತೀವಿ. ಯಾರಿಗೆ ಟ್ಯಾಕ್ಸ್ ಹಾಕಿದ್ದೇವೋ ಹೊರೆ ಹೊರುವವರು ಮತ್ತು ತೆರಿಗೆ ಪಾವತಿಸುವವರು ಒಬ್ಬರೇ ಆಗಿರ್ತಾರೆ. ಯಾರಿಗೆ ಟ್ಯಾಕ್ಸ್ ಹಾಕಿದ್ದೇವೋ ಆ ವ್ಯಕ್ತಿ ಅದನ್ನು ಟ್ಯಾಕ್ಸನ್ನು ತುಂಬಬೇಕು. ಅದನ್ನು ನಾವು ನೇರ ತೆರಿಗೆ ಅಂತ ಕರಿತೀವಿ. ಉದಾಹರಣೆಗೆ ವರಮಾನ ತೆರಿಗೆ ಅಂದರೆ ಆದಾಯ ತೆರಿಗೆ. ಇಷ್ಟು ಆದಾಯ ಇತ್ತಂದ್ರೆ ಇಷ್ಟು ಟ್ಯಾಕ್ಸ್ ಕೊಡಬೇಕಪ್ಪ ಅಂತ ಇರುತ್ತೆ. ಕಂಪನಿ ತೆರಿಗೆ, ಒಂದು ಕಂಪನಿ ಇರುತ್ತೆ, ಆ ಕಂಪನಿ ಇಷ್ಟು ಗಳಿಕೆ ಮಾಡ್ತಂದ್ರೆ ತೆರಿಗೆ ಕೊಡಬೇಕು. ಸಂಪತ್ತು ತೆರಿಗೆ, ಇಷ್ಟು ಸಂಪತ್ತನ್ನು ನೀನು ಗಳಿಕೆ ಮಾಡಿದಾಗ ಇಷ್ಟು ತೆರಿಗೆಯನ್ನು ಕೊಡಬೇಕು. ಅಂದರೆ ಯಾವ ವ್ಯಕ್ತಿಗೆ ನಾವು ಹೊರೆಯನ್ನು ಹೊರಿಸಿದ್ದೇವೆಯೋ ಅದೇ ವ್ಯಕ್ತಿ ಆ ತೆರಿಗೆಯನ್ನು ತುಂಬಬೇಕು. ಅದನ್ನು ನಾವು ಪ್ರತ್ಯಕ್ಷ ತೆರಿಗೆ ಅಂತ ಕರಿತೀವಿ. ಪರೋಕ್ಷ ತೆರಿಗೆ, ಇಂಡೈರೆಕ್ಟ್ ಟ್ಯಾಕ್ಸ್, ತೆರಿಗೆಯ ಹೊರೆಯನ್ನು ಇತರರಿಗೆ ವರ್ಗಾಯಿಸಲು ಸಾಧ್ಯವಿದೆ. ಇಂಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ತೆರಿಗೆಯ ಹೊರೆಯನ್ನು ನನಗೆ ಬೇಡ, ನಾನು ಮತ್ತೊಬ್ಬರಿಗೆ ವರ್ಗಾವಣೆ ಮಾಡಬಹುದು. ಹೇಗೆ?
ಅಂತಿಮ ಹೊರೆಯನ್ನು ಬಳಕೆದಾರನು ಹೊಂದಿರ್ತಾನೆ. ಅಂತಿಮ ಹೊರೆ, ಪರೋಕ್ಷ ತೆರಿಗೆಯಲ್ಲಿ ಅಂತಿಮ ಹೊರೆಯನ್ನು ಆ ವಸ್ತುವನ್ನು ಬಳಕೆದಾರನೇ ಹೊಂದಿರ್ತಾನೆ. ಉದಾಹರಣೆಗೆ ಸರಕು ಮತ್ತು ಸೇವಾ ತೆರಿಗೆ, GST, ಆಮದು ರಫ್ತು ಸುಂಕ. ನೋಡಿ ಇಲ್ಲಿ ಏನಾಗುತ್ತೆ, GST ಅಂತ ಒಂದು ಹೊಸ ತೆರಿಗೆ ಪದ್ಧತಿ ಜಾರಿಗೆ 2017ರಲ್ಲಿ. ಪ್ರಮುಖವಾಗಿ ಈ ಒಂದು ತೆರಿಗೆ ಪದ್ಧತಿಯಲ್ಲಿ ಪ್ರಮುಖವಾಗಿ ನೀವು ಯಾವುದೇ ವಸ್ತುವನ್ನು ಕೊಂಡ್ಕೊಳ್ಳೋಕೆ ಹೋಗಿ ಒಂದು ರೆಸಿಪ್ಟ್ ನೋಡಿ, ಅದರಲ್ಲಿ GST ಅಂತ ಬರೆದಿರ್ತಾರೆ, GST CGST ಅಂತ ಬರೆದಿರ್ತಾರೆ, SGST CGST. CGST ಅಂದರೆ ಸೆಂಟ್ರಲ್ GST, SGST ಅಂದರೆ ಸ್ಟೇಟ್ GST. ಹೀಗೆ ಬರೆದು ಕೆಳಗೆ ಇಷ್ಟು ಹಣ ಮಾಡಿ ಕಟ್ ಮಾಡಿರ್ತಾರೆ. ನೋಡಿ ಇಲ್ಲಿ ಹೇಳಿದ್ದಾರೆ ಈಗಾಗಲೇ ಅವರು, ಹೊರೆಯನ್ನು ಅಂದರೆ ತೆರಿಗೆಯ ಹೊರೆಯನ್ನು ಇತರರಿಗೆ ವರ್ಗಾಯಿಸಲು ಸಾಧ್ಯ ಇಲ್ಲಿ. ಆ ಅಂಗಡಿಯವನು ಒಂದು ವಸ್ತುವನ್ನು ತೆಗೆದುಕೊಳ್ಳುವಾಗ GST ಕಟ್ಟಿನ ತೆಗೆದುಕೊಂಡು ಬಂದಿರ್ತಾನೆ, ಆದರೆ ಆ ವಸ್ತುವನ್ನು ನಮಗೆ ಮಾರಾಟ ಮಾಡೋವು ಕೂಡ ನಮಗೂ ಕೂಡ GSTಯನ್ನು ಹಾಕ್ತಾನೆ. ಅದನ್ನು ನಾವು ತೆರಿಗೆಯ ಹೊರೆಯನ್ನು ತಾನೂ ಹೊತ್ಕೊಂಡಿದ್ದ, ಇತರರಿಗೂ ಕೂಡ ವರ್ಗಾವಣೆ ಮಾಡ್ದ. ಅದನ್ನು ನಾವು ಪರೋಕ್ಷ ತೆರಿಗೆ ಅಥವಾ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತೀವಿ. ಸರಕು ಮತ್ತು ಸೇವಾ ತೆರಿಗೆ, ಆಮದು ರಫ್ತು ಸುಂಕ ಇವೆಲ್ಲ ಇದರ ಬರ್ತವೆ. ಇನ್ನು ಕೊರತೆ ಹಣಕಾಸು, ಡಿಫಿಸಿಟ್ ಫಿನಾನ್ಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಕೊರತೆ ಹಣಕಾಸು ಅಂದರೆ ವೆಚ್ಚವು ಆದಾಯಕ್ಕಿಂತ ಹೆಚ್ಚಾದಾಗ, ಈಗ ನಾವು ಚರ್ಚೆ ಮಾಡಿದ್ವಲ್ಲ ಕೊರತೆಯ ಬಜೆಟ್ನಲ್ಲಿ, ವೆಚ್ಚವು ಆದಾಯಕ್ಕಿಂತ ಹೆಚ್ಚಾದಾಗ ಅಂದರೆ ನಮ್ಮ ಖರ್ಚುಗಳು ನಾವು ಗಳಿಸುವಂಥ ಹಣಕ್ಕಿಂತ ಹೆಚ್ಚಾದಾಗ ಹಣಕಾಸನ್ನು ಭರಿಸುವ ಪ್ರಕ್ರಿಯೆಯನ್ನು ಕೊರತೆ ಹಣಕಾಸು. ಹಣಕಾಸನ್ನು ಅದು ಭರಿಸಬೇಕಲ್ಲ, ಯಾವುದು? ಈಗ ನಾವು ವೆಚ್ಚ 200 ರೂಪಾಯಿ ವೆಚ್ಚ ಮಾಡಿಬಿಟ್ಟಿದ್ವಿ, 200 ರೂಪಾಯಿ ವೆಚ್ಚ ಆಯ್ತು, ನಾವು 200 ರೂಪಾಯಿ ವೆಚ್ಚ ಮಾಡಿದ್ವಿ, ನಮ್ಮ ಹತ್ರ ಇರೋದು 150 ರೂಪಾಯಿ ಮಾತ್ರ, 150 ರೂಪಾಯಿ ಮಾತ್ರ ಇತ್ತು. ಈಗ 50 ರೂಪಾಯಿ ಇದೆಯಲ್ಲ, ಇದು ತೆರಿಗೆಯ ಹಣಕಾಸು ಅಥವಾ ಕೊರತೆಯ ಹಣಕಾಸು. ಇದು ಇದನ್ನು ಭರಿಸುವಂಥ ಪ್ರಕ್ರಿಯೆ ಇದೆಯಲ್ಲ, ಇದನ್ನೇ ನಾವು ಕೊರತೆ ಹಣಕಾಸು ಅಂತ ಕರಿತೀವಿ. ಅಭಿವೃದ್ಧಿಯ ಚಟುವಟಿಕೆಗಳನ್ನು ಹೆಚ್ಚಿಸಿ ಹೇಗೆ ಭರಿಸಬಹುದು? ಇದು ಅಭಿವೃದ್ಧಿಯ ಚಟುವಟಿಕೆ ಹೆಚ್ಚಿಸಿ ಹಣದ ಚಲಾವಣೆ ಪ್ರಮಾಣವನ್ನು ಹೆಚ್ಚಿಸ್ತದೆ. ಇದು ಕೆಲಸವನ್ನು ಹೆಚ್ಚು ಮಾಡಲಿಕ್ಕೆ ಹೆಚ್ಚಿಸ್ತದೆ. ಸಾಲ ಆಯ್ತಲ್ಲ, ಇಷ್ಟು ಮುಟ್ಟಿಸ್ಬೇಕಲ್ಲ ಅನ್ನೋ ಕಾರಣಕ್ಕಾಗಿ ಕೊರತೆಯ ಹಣಕಾಸು. ವಿತ್ತೀಯ ಕೊರತೆ, ಫಿಸ್ಕಲ್ ಡೆಫಿಸಿಟ್ ಅಂತ ಕರಿತೀವಿ. ಸರ್ಕಾರದ ಒಟ್ಟು ವೆಚ್ಚವು ಅದರ ಕಂದಾಯ ಆದಾಯ ಮತ್ತು ಸಾಲೇತರ ಬಂಡವಾಳ ಆದಾಯಕ್ಕಿಂತ ಹೆಚ್ಚಾಗಿರೋದು. ಸರ್ಕಾರದ ವೆಚ್ಚ ಅದಕ್ಕೆ ಬರ್ತಕ್ಕಂಥ ಆದಾಯ ಮತ್ತು ಸಾಲೇತರ ಬಂಡವಾಳ ಆದಾಯಕ್ಕಿಂತ ಹೆಚ್ಚಿದ್ರೆ ನಾವು ಅದನ್ನು ವಿತ್ತೀಯ ಕೊರತೆ, ಫಿಸ್ಕಲ್ ಡೆಫಿಸಿಟ್ ಅಂತ ಕರಿತೀವಿ. ಇದು ಸರ್ಕಾರವು ಮಾಡಬೇಕಾದ ಒಟ್ಟು ಸಾಲದ ಪ್ರಮಾಣವನ್ನು ಸೂಚಿಸ್ತದೆ. ಸರ್ಕಾರ ಎಷ್ಟು ಪ್ರಮಾಣ ಸಾಲ ಮಾಡಬೇಕು, ಇಲ್ಲಿ ಹೇಳಿದ್ನಲ್ಲ 200 ರೂಪಾಯಿ ಖರ್ಚು ಮಾಡಿಬಿಟ್ಟಿದೆ ಸರ್ಕಾರ, 150 200 ಕೋಟಿ ಅನ್ಕೊಳ್ಳಿ, 200 ಕೋಟಿ ಖರ್ಚು ಮಾಡಿದೆ, 150 ಕೋಟಿ ಉತ್ಪಾದನೆ ಮಾಡುತ್ತೆ, 50 ಕೋಟಿ ಆ ಸರ್ಕಾರ ಸಾಲ ಮಾಡಬೇಕೀಗ ಅದನ್ನು ತುಂಬಬೇಕಾದ್ರೆ. ಅದನ್ನು ನಾವೇನು ಏನಂತ ಹೇಳ್ತೀವಿ, ಸರ್ಕಾರವು ಮಾಡಬೇಕಾದ ಒಟ್ಟು ಸಾಲದ ಪ್ರಮಾಣವನ್ನು ಸೂಚನೆ ಮಾಡುತ್ತೆ. ಉದಾಹರಣೆಗೆ ಸೂತ್ರ ಇದೆ, ವಿತ್ತೀಯ ಕೊರತೆ is equal to ಒಟ್ಟು ವೆಚ್ಚ ಮೈನಸ್ ಕಂದಾಯ ಆದಾಯ ಪ್ಲಸ್ ಸಾಲೇತರ ಬಂಡವಾಳ is equal to ಆದಾಯ. ಇದು ಸಂಪೂರ್ಣ ಕಾನ್ಸೆಪ್ಟ್ ಕೊರತೆಯ ಹಣಕಾಸಿಗೆ ಸಂಬಂಧಪಟ್ಟಿದ್ದು. ಇತರೆ ಕೊರತೆಗಳಿವೆ. ಏನವು ಇತರೆ ಕೊರತೆ ಅಂದರೆ ಆಯವ್ಯಯ ಕೊರತೆ, ಅಂದರೆ ಒಟ್ಟು ಆದಾಯ ಮೈನಸ್ ಒಟ್ಟು ವೆಚ್ಚ, ಅದನ್ನು ಆಯವ್ಯಯ ಕೊರತೆ. ಒಟ್ಟು ಆದಾಯ ಬಂದಂಥ ಒಟ್ಟು ಆದಾಯ ಮತ್ತು ಒಟ್ಟು ವೆಚ್ಚವನ್ನು ಕಳೆದಾಗ ಬರ್ತಕ್ಕಂಥದ್ದು ಆಯವ್ಯಯದ ಕೊರತೆ. ಕಂದಾಯ ಕೊರತೆ, ಕಂದಾಯ ಆದಾಯ ಮೈನಸ್ ಕಂದಾಯ ವೆಚ್ಚ, ಕಂದಾಯದಿಂದ ಬಂದಿರತಕ್ಕಂಥ ಆದಾಯ ಎಷ್ಟು, ಕಂದಾಯಕ್ಕಾಗಿಯೇ ಮಾಡಿರ್ತಕ್ಕಂಥ ಖರ್ಚು ಎಷ್ಟು ಅನ್ನೋದು ಕಂದಾಯ ವೆಚ್ಚ. ಪ್ರಾಥಮಿಕ ಕೊರತೆ, ಪ್ರೈಮರಿ ಡೆಫಿಸಿಟ್ ಅಂತ ಕರಿತೀವಿ. ವಿತ್ತೀಯ ಕೊರತೆ ಮೈನಸ್ ಬಡ್ಡಿ ಪಾವತಿಗಳು. ವಿತ್ತೀಯ ಕೊರತೆ ಅಂದರೆ ಇಲ್ಲಿ ಹೇಳಿದ್ವಲ್ಲ, ಆ ವಿತ್ತೀಯ ಕೊರತೆಯಲ್ಲಿ ಬಡ್ಡಿ ಪಾವತಿಗಳು ಎಷ್ಟು ಬಡ್ಡಿ ಅಂತ ತುಂಬಬೇಕಲ್ಲ, ಅದನ್ನು ತುಂಬಿಬಿಟ್ಟು ಕಳೆದ್ಬಿಟ್ಟು ಅಂದರೆ ಪ್ರಾಥಮಿಕ ಕೊರತೆ ಬರುತ್ತೆ. ಓಕೆ, ಇಲ್ಲಿಯವರೆಗೂ ಸಂಪೂರ್ಣವಾಗಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ 8, 9, 10 3 ತರಗತಿಗಳ ಸಂಪೂರ್ಣ 9 ಅಧ್ಯಾಯಗಳನ್ನು ನಾವು ಚರ್ಚೆ ಮಾಡಿ ಆಗಿದೆ. ಅರ್ಥಶಾಸ್ತ್ರ ಇಲ್ಲಿಗೆ ಮುಕ್ತಾಯವಾಯಿತು. ಇವತ್ತು ನಾನು ಇನ್ನೂ 2-3 ಗಂಟೆ ಬಿಟ್ಟು ಮತ್ತೆ ತರಗತಿಯನ್ನು ತೆಗೆದುಕೊಳ್ತೇನೆ. ದಯವಿಟ್ಟು ಎಲ್ಲರೂ ಜಾಯ್ನ್ ಆಗಿ ಕನ್ನಡ ಬೋಧನಾಶಾಸ್ತ್ರವನ್ನು ಬೋಧಿಸೋಣ ಮತ್ತು ಆಂಗ್ಲ ಭಾಷೆಯ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಒಂದು ಗದ್ಯ ಪದ್ಯವನ್ನು ತೆಗೆದುಕೊಂಡು ಗದ್ಯ ಪದ್ಯವನ್ನು ಬಿಡಿಸತಕ್ಕಂಥ ಸರಳವಾದ ಮತ್ತು ಸಂಕ್ಷಿಪ್ತವಾದ ವಿಧಾನಗಳನ್ನು ಕೂಡ ತಮಗೆ ಹೇಳ್ಕೊಡ್ತೇನೆ. ಮತ್ತೊಂದು ಸ್ವಲ್ಪ ಟಿಪ್ಸ್ ಏನಾದರೂ ಇದ್ದರೂ ಹೇಳ್ಕೊಡ್ತೇನೆ. ಸಾಧ್ಯವಾದಷ್ಟು ಇವತ್ತಿನ ಪೂರ್ಣ ದಿನ ನೀವೆಲ್ಲ ಜಾಯ್ನ್ ಆಗೋ ಪ್ರಯತ್ನ ಮಾಡಿ, ಜಾಯ್ನ್ ಆಗಿ ಲೈವ್ ಕ್ಲಾಸಲ್ಲಿ ತರಗತಿಯನ್ನು ಪಡೆದುಕೊಳ್ಳಿ, ತುಂಬ ಉಪಯುಕ್ತವಾಗುತ್ತೆ. ರಾಜ್ಯದ ಹೆಮ್ಮೆಯ ಶಿಕ್ಷಕರಾಗಿರ್ತಕ್ಕಂಥ, ಎಲ್ಲರ ಒಂದು ಅಚ್ಚುಮೆಚ್ಚಿನ ಗುರುಗಳಾಗಿರ್ತಕ್ಕಂಥ ನಮ್ಮ ಹೆಮ್ಮೆಯ SB wisdom career ಅಕಾಡೆಮಿಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಶರಣಯ್ಯ ಭಂಡಾರಿಮಠ್ ಸರ್ ಅವರ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ ಮತ್ತು ಚೈತನ್ಯದಲ್ಲಿ ಈ ಎಲ್ಲ ತರಗತಿಗಳು ನಡೀತಾ ಇವೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ತರಗತಿಯನ್ನು ಮುಕ್ತಾಯಗೊಳಿಸ್ತೇನೆ. ಮತ್ತೆ ಭೇಟಿ.